Hi friends, good afternoon, welcome back to our channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಶನಿವಾರ ಮಧ್ಯಾಹ್ನ ಆಗಿದೆ, 1:30 ಆಗಿದೆ. ವ್ಲಾಗ್ನ ಈಗ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತೊಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಾ ಇದ್ದೀವಿ ಏನೋ ಅಂತ ನಾನು ಮುಂದೆ ನಿಮಗೆ ಹೇಳ್ತೀನಿ. ಸೊ ವಿಡಿಯೋನ ನೋಡ್ತಾ ಇರಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಮರೀದೆ subscribe ಮಾಡಿ. ವಿಡಿಯೋ ಕೆಳಗಡೆ ರೆಡ್ ಕಲರ್ಲಿ subscribe ಅಂತ ಇದೆ, ಅದನ್ನು ಪ್ರೆಸ್ ಮಾಡಿ. ಪಕ್ಕದಲ್ಲಿ ಗಂಟೆ ಚಿತ್ರ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಓಕೆ, ಸೊ ಪೂಜೆ ಎಲ್ಲ ಆಯಿತು. ನಾನು, ತನು ಮತ್ತು ನನ್ನ ಹಸ್ಬೆಂಡ್ ಮೂರು ಜನನು ಈಗ ರೆಡಿಯಾಗಿದ್ದೀವಿ. ತನು ಈ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ತನು ಹೋಗು, ಜರ್ಕಿನ್ ಹಾಕು. ಇವತ್ತು ನಾನು ರಾಮಮೂರ್ತಿ ನಗರದಲ್ಲಿದ್ದೀನಿ. ರಾಮಮೂರ್ತಿ ನಗರದಲ್ಲಿರುವಂತಹ ಮೋಟೋ ವೋಲ್ಟ್, ಸೊ ಮೋಟೋ ವೋಲ್ಟ್ ಅಂತ ಹೇಳ್ಬಿಟ್ಟು ಇಲ್ಲಿ ನನ್ನ ಹಸ್ಬೆಂಡ್ಗೆ ಗಾಡಿ ನೋಡೋಣ ಅಂತ ಬಂದಿದ್ದೀನಿ. ಇಲ್ಲಿ electricscooter, cycle ಎಲ್ಲ ಕೂಡ ಸಿಗುತ್ತೆ. ಒಳಗಡೆ ಯಾವ ರೀತಿ ಇದೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಅವರು ಎಲ್ಲದೂ ನಮಗೆ ಡೀಟೇಲಾಗಿ ತಿಳಿಸ್ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ತೆ ಮ್ಯಾಮ್, ಹೇಗಿದ್ದೀರಾ ಮ್ಯಾಮ್?
ಚೆನ್ನಾಗಿದ್ದೀನಿ ಸರ್. ಸರ್, ಗಾಡಿ ಬಗ್ಗೆ ನನಗೆ ಸ್ವಲ್ಪ ಡೀಟೇಲ್ ಬೇಕಿತ್ತು.
ಕೊಡೋಣ ಮ್ಯಾಮ್, ಕೊಡೋಣ ಮ್ಯಾಮ್. ಆ್ಯಕ್ಚುಲಿ ಅದು ಇಲ್ಲದ್ರೆ ನಾನು ಫಸ್ಟ್ ಆಫ್ ಆಲ್ ನಾನು ನಿಮ್ಮ ಫಾಲೋವರ್. ನಾನು ನೀವು YouTube start ಮಾಡಿದ್ರಿಂದ ಇರೋ ತನಕ ನಾನು ಡೈಲಿ ನಿಮ್ಮ ವಿಡಿಯೋ ನೋಡ್ತಿದ್ದೆ.
Thank you sir.
ತುಂಬ ಖುಷಿ ಆಯ್ತು ನಿಮ್ಗೆ.
ಸರ್, ನಾನು ನಿಮಗೆ ಇಲ್ಲಿ ನಾನು ನೋಡಿಬಿಟ್ಟೇ ಬಂದಿದ್ದು. ನಾನು ಬೇರೆ ಯೂಟ್ಯೂಬ್ ಚಾನಲಲ್ಲೆಲ್ಲ ನೋಡಿದೆ, ಅಂಗಡಿ ಬಗ್ಗೆ ಎಲ್ಲ ತಿಳ್ಕೊಂಡು ನಾನು ಬಂದಿದ್ದೀನಿ.
ಹೌದಾ?
ಸೊ ಇಲ್ಲಿ ಯಾವ ಥರದ ಗಾಡಿಗಳು ಸಿಗುತ್ತೆ ಏನು ಅಂತ ಹೇಳ್ಬಿಟ್ಟು, ಯಾಕಂದರೆ ಈಗ ಪೆಟ್ರೋಲ್ ರೇಟ್ ಎಲ್ಲ ಜಾಸ್ತಿ ಇದೆ, ಡೀಸೆಲ್ದು ಪೆಟ್ರೋಲ್ದೆಲ್ಲ ರೇಟ್ ಜಾಸ್ತಿ ಇದೆ.
ಓಕೆ ಓಕೆ,
electricscooter ನೋಡೋಣ ಅಂತ. ಸೊ ಅದ್ರ ಬಗ್ಗೆ ನನಗೆ.
ಖಂಡಿತ ಮಾಡೋಣ ಮ್ಯಾಮ್, ಮಾಡೋಣ. ಎಲ್ರಿಗಿಂತ ನಿಮ್ಗೆ ಒಂದು ಸ್ಪೆಷಲ್ ಪ್ರೈಸ್ ಮಾಡ್ಕೊಡೋಣ, ಓಕೆನಾ?
Okay sir, okay okay.
ಹಾಂ ಮ್ಯಾಮ್, ಆ್ಯಕ್ಚುಲಿ ಈಗ ನಾವು ಏನ್ ಬ್ರ್ಯಾಂಡ್ ಮಾಡ್ತಿದೀವಿ ಅಂದ್ರೆ, ಎರಡು ಬ್ರ್ಯಾಂಡ್ ನಾವು ಮಾಡ್ತಿರೋದು.
ಹಾಂ ಹಾಂ
ನಮ್ದು ಬಂದ್ಬಿಟ್ಟು ಆಲ್ಮಟ್ ಅಂತ ಒಂದು ಬ್ರ್ಯಾಂಡ್, ಓಕೆನಾ?
ಹಾಂ ಹಾಂ
ಆಲ್ಮಟ್ ಅಲ್ಲಿ ನಾವು ಒಂದು ಎರಡು ಕಂಪನಿ ಜೊತೆಗೆ ಟೈ ಅಪ್ ಮಾಡಿದೀವಿ.
ಹಾಂ
ಒಂದು ಗೌರಾ ಎಲೆಕ್ಟ್ರಿಕ್ ಅಂತ, ಗೌರಾ ಎಲೆಕ್ಟ್ರಿಕ್ ಅಂತ, ಇನ್ನೊಂದು ಮೋಟೋ ವರ್ಲ್ಡ್ ಅಂತ.
ಗೌರ ಎಲೆಕ್ಟ್ರಿಕ್, ಹೌದು ಸರ್, ಕೇಳಿದ್ದೀನಿ ನಾನು. ಹಾಂ, ಮೋಟೋ ವರ್ಲ್ಡ್.
ನಮ್ಮ ಮೇನ್ ಫೋಕಸ್ ಈಗ ಗೌರಾ ಎಲೆಕ್ಟ್ರಿಕ್ದು, ಅದು ಎಲೆಕ್ಟ್ರಿಕ್ ಸ್ಕೂಟರ್, ಅದು ಎಲೆಕ್ಟ್ರಿಕ್ ಸ್ಕೂಟ್ರು.
ಹಾಂ, ಎಲೆಕ್ಟ್ರಿಕ್ ಸ್ಕೂಟರಾ? ಹಾಂ
ಅದ್ರ ಬಗ್ಗೆ ನಾನು ಮಾಹಿತಿ ನಿಮ್ಗೆ ಕೊಡ್ತೀನಿ, ಅದು ನೀವು
ಸರ್, ಇದೆಲ್ಲ ಎಷ್ಟೆಷ್ಟು ಮೈಲೇಜ್ ಬರುತ್ತೆ ಏನು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀರಾ?
ಇನ್ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ ಮ್ಯಾಮ್, ಓಕೆನಾ?
Okay okay sir, okay okay
ನೀವು ಕೇಳ್ತೀರಿ A to Z in detail ಆಗಿ ಹೇಳ್ಬಿಡ್ತೀನಿ. ಹೋಗೋಣ ವಿಡಿಯೋ ನೋಡ. ಈ ಗೌರಾ ಎಲೆಕ್ಟ್ರಿಕ್ ಬ್ರ್ಯಾಂಡ್ ಅಲ್ಲಿ ನಮ್ಮ ಹತ್ರ ಎರಡು ಮಾಡೆಲ್ ಇದೆ.
okay.
ಒಂದು ಸ್ನೈಪರ್ ಅಂತೀವಿ, ಇದು ಸ್ನೈಪರ್.
ಸ್ನೈಪರ್ ಅಂದರೆ ಈಗ ನಮಗೆ ಲೇಡೀಸ್ಗೆಲ್ಲ ಚೆನ್ನಾಗಿರುತ್ತೆ ಹೈಟ್.
ಅದು ಕೆಲವರು ಹೈಟ್ ಇರೋರಿಗೆ ಒಂದು ಗಾಡಿ ಯೂಸ್ ಆಗುತ್ತೆ, ಕೆಲವರು ಶಾರ್ಟ್ ಇರೋ ಒಂದು ಗಾಡಿ ಯೂಸ್ ಆಗುತ್ತೆ.
ಹಾಂ ಹಾಂ,
ಈಗ ನೀವಿರೋ ಹೈಟ್ಗೆ ಇದು ಕರೆಕ್ಟ್ ಆಗಿರುತ್ತೆ. ವಾರಿಯರ್ ಅಂತೀವಿ. ಈ ಗೌರಾ ಎಲೆಕ್ಟ್ರಿಕ್ ಗಾಡಿಯಲ್ಲಿ ಎರಡು ಇಟ್ಕೊಂಡಿದ್ದಾರೆ, ಒಂದು ಸ್ನೈಪರ್, ಇನ್ನೊಂದು ವಾರಿಯರ್.
ಎರಡು ವಾರಿಯರ್ ಅಂತನಾ?
ವಾರಿಯರ್, ಓಕೆನಾ?
ಓಕೆ. ಇದು
ಇದು ಬಂದ್ಬಿಟ್ಟು ಸ್ನೈಪರ್ ಮ್ಯಾಮ್, ಇದು ಬಂದ್ಬಿಟ್ಟು ವಾರಿಯರ್.
ಸ್ನೈಪರ್ ಅಂತನಾ?
ಎರಡಕ್ಕೂ ಡಿಫ್ರೆನ್ಸ್ ಏನಿಲ್ಲ ಮ್ಯಾಮ್. ಡಿಫ್ರೆನ್ಸ್ ಏನಂದ್ರೆ ಇದು ಬಾಡಿ ಒಂಚೂರು ಚಿಕ್ಕದಾಗಿರುತ್ತೆ, ಇದು ಬಾಡಿ ಒಂಚೂರು ದೊಡ್ಡದಾಗಿರುತ್ತೆ.
ಇದು ಬಾಡಿ ದೊಡ್ಡದಾಗಿರುತ್ತೆ.
ಹೌದು, ಇದು ಬಂದ್ಬಿಟ್ಟು ಸಿಂಗಲ್ ಡೂಮ್ ಲೈಟ್ ಬರುತ್ತೆ, ಇದು ಡಬಲ್ ಲೈಟ್ ಬರುತ್ತೆ.
ಹಾಂ,
ಮೀನ್ಸ್ ಇದರಲ್ಲಿ ಲೈಟ್ ಇದೆಯಲ್ಲ, ಹೆಡ್ ಲೈಟ್ ಸಿಂಗಲ್ ಡೂಮ್ ಬರುತ್ತೆ, ಇದರಲ್ಲಿ ಡಬಲ್ ಬರುತ್ತೆ.
ಹೌದು, ಇದು ಡಬಲ್ ಇದೆಯಲ್ಲ ಸರ್?
ಅಷ್ಟೇ ಫೀ ಡಿಫ್ರೆನ್ಸ್, ಬೇರೆ ಏನ್ ಡಿಫ್ರೆನ್ಸ್ ಅಲ್ಲ. ಅದನ್ನ ಬಿಟ್ರೆ ಹೊರಗಡೆ ಇರುವಂತ ಮೋಟ್ರು, ಮೈಲೇಜು, ಅದ್ರಲ್ಲಿರುವಂತ ಫೀಚರ್ಸ್ ಯಾವುದೇ ಇರಲಿ ಎಲ್ಲ same same same, ಏನ್ ಡಿಫ್ರೆನ್ಸ್ ಇಲ್ಲ.
same same.
ಇದಕ್ಕೂ ಇದಕ್ಕೂ ಬರೀ 1000 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ, ಬರೀ 1000 ರೂಪಾಯಿ ಡಿಫ್ರೆನ್ಸು.
1000 ರೂಪಾಯಿ ಡಿಫ್ರೆನ್ಸ್.
ಅದಿಲ್ಲದೆ ಮೇಡಮ್, ಈ ಪರ್ಟಿಕ್ಯುಲರ್ ಗೌರ ಎಲೆಕ್ಟ್ರಿಕ್ ನಾವು ಚೂಸ್ ಮಾಡಿದ ಕಾರಣ ಅಂತ ಕೇಳಕ್ ಹೋದ್ರೆ, ಆಲ್ಮೋಸ್ಟ್ ಮೆಟ್ರೋ ಸಿಟಿ, ನಮ್ಮ ಬೆಂಗಳೂರು ಮೆಟ್ರೋ ಸಿಟಿಯಲ್ಲಿ ಇದು ಎಲೆಕ್ಟ್ರಿಕ್ ಬೈಕ್ ಅಂದ ತಕ್ಷಣ ಕಾಸ್ಟ್ಲಿನೇ ಮ್ಯಾಮ್.
ಹಾಂ ಹಾಂ, ಕಾಸ್ಟ್ಲಿ. ಹೌದು ಹೌದೌದು.
70-75 ಸಾವಿರ ಅಂತ ಕಡಿಮೆ ಇಲ್ಲ. ಸೊ ನಾವು 10-15 ಬೈಕ್ಗಳು ನಾವು ನೋಡಿದೀವಿ. ಇದು ಫಸ್ಟ್ ಆಫ್ ಆಲ್ ಈ ಗಾಡಿ ಬಿಸ್ನೆಸ್ ಮಾಡಕ್ ಮುಂಚೆ ನಾನು ಫಸ್ಟ್ ಆಫ್ ಆಲ್ ಇದು ಓನ್ ಯೂಸರ್.
ಹಾಂ ಹಾಂ,
ನಾನು ಸುಮಾರು ಒಂದು 2 ವರ್ಷ ನಾನು ಪರ್ಸನಲ್ ಯೂಸ್ ಮಾಡಿದ್ದೀನಿ.
ಹೌದು
2 ವರ್ಷ ಯೂಸ್ ಆದ ನಂತರ ನಾನು ಇದನ್ನ ಬಿಸ್ನೆಸ್ ಆಗಿ ಪ್ರಮೋಟ್ ಮಾಡಕ್ಕೆ ಪ್ಲಾನ್ ಮಾಡಿದ್ದೀನಿ. ಓಕೆನಾ? ಗಾಡಿ ಸೂಪರ್ ಆಗಿದೆ. ಇವ್ರ ಹತ್ರ ಏನಂದ್ರೆ, ಇವ್ರ ಹತ್ರ ಸ್ಟಾರ್ಟಿಂಗ್
ಸರ್. ಇದು ಎರಡೇ ಕಲರ್ ಬರುತ್ತಾ ಇನ್ನು ಬೇರೆ ಬೇರೆ ಕಲರ್ಸ್?
ಕಲರು 11 ಕಲರ್ ಇದೆ ಮೇಡಮ್.
11 ಕಲರ್ ಇದೆಯಾ?
ನಿಮ್ಗೆ ಯಾವ ಕಲರ್ ಬೇಕೋ ನೀವು ಚೂಸ್ ಮಾಡ್ಕೋಬಹುದು, ತೊಂದರೆ ಇಲ್ಲ. ನಮ್ಮ ಹತ್ರ ಆದಷ್ಟು ಸ್ಟಾಕ್ಸ್ ಇದಾವೆ. ಅದು ಬೇಕಂದ್ರೆ ಅದು ನಾವು ನಿಮಗೆ ವಿಡಿಯೋದಲ್ಲಿ ತೋರ್ಸಕ್ಕೆ ನಾನು ಟ್ರೈ ಮಾಡ್ತೀನಿ, ಓಕೆನಾ?
ಓಕೆ ಸರ್, ಓಕೆ.
ನಮ್ಮ ಹತ್ರ ಈಗ ಗೌರ ಎಲೆಕ್ಟ್ರಿಕಲ್ಲಿ ಸ್ಟಾರ್ಟಿಂಗ್ ರೇಂಜು 56,500 ರೂಪಾಯಿ, 56,500 ರೂಪಾಯಿ.
56,000. Okay
ಅದರಲ್ಲಿ ಇರುವಂತ ಫೀಚರ್ಸ್ ನಿಮ್ಗೆ ಇನ್ ಡೀಟೇಲ್ ಆಗಿ ಹೇಳ್ಬಿಡ್ತೀನಿ, ಓಕೆನಾ?
okay sir.
ಈಗ 56,500 ರೂಪಾಯಿ ಬಂದ್ಬಿಟ್ಟು ಅದು ಸ್ನೈಪರ್, Sniper ಇದೇ ಸ್ನೈಪರ್.
Sniper. Okay.
ಇದು ಬಂದ್ಬಿಟ್ಟು 1000 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ.
ಹಾಂ ಹಾಂ,
ಇದು ಬಂದ್ಬಿಟ್ಟು 52,500 ರೂಪಾಯಿ. ಇದಕ್ಕೂ ಡಿಫ್ರೆನ್ಸ್ ಏನಂದ್ರೆ ಅದೇ ಪ್ರೈಸ್ ಒಂದು, ಸಣ್ಣ ಪುಟ್ಟ ಫೀಚರ್ಸ್, ಮಿಕ್ಕಿದೆಲ್ಲ ಒಂದೇ. ಇದರಲ್ಲಿ ಏನೇನು ಫೀಚರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ಕೊಳ್ಳಿ. ಕಲರ್ಸ್ ಅಂತೂ ಟೋಟಲ್ 11 ಕಲರ್ಸ್ ಇದೆ, ಓಕೆನಾ?
11 ಕಲರ್ಸ್.
ಮತ್ತೆ ಇದರಲ್ಲಿ ಏನಂದ್ರೆ front and back disc brake, disc brake ಎಲ್ಲರೂ ಏನ್ ಮಾಡ್ತಾರೆ, ಡ್ರಮ್ ಬ್ರೇಕ್ ಕೊಡ್ತಾರೆ.
Disc brake. Okay ಹಾಂ ಹಾಂ
ಇದರಲ್ಲಿ ಏನ್ ಮಾಡಿದ್ವಿ, ಡಿಸ್ಕ್ ಬ್ರೇಕ್ ಕೊಡ್ತೀವಿ. ಅದರಿಂದ ಬ್ರೇಕ್ ಪವರ್ ನಿಮಗೆ ಚೆನ್ನಾಗಿರುತ್ತೆ. ಯಾವುದೇ ಎಲೆಕ್ಟ್ರಿಕ್ ಬೈಕಲ್ಲಿ ನಿಮಗೆ ಹಿಂದೆ ಆದ್ರಲ್ಲಿ ಮುಂದೆ ಆಗಲಿ ನಿಮಗೆ ಬಂದ್ಬಿಟ್ಟು ನಾರ್ಮಲ್ ಡ್ರಮ್ ಬ್ರೇಕ್ ಕೊಡ್ತಾರೆ.
ಓಕೆ.
ಅದು ಮೇಂಟೆನೆನ್ಸ್ ಜಾಸ್ತಿ, ಇದು ಮೇಂಟೆನೆನ್ಸ್ ಕಡಿಮೆ.
ಹಾಂ ಹಾಂ.
ಡಿಸ್ಕ್ ಬ್ರೇಕ್ ಕೊಟ್ಟಿದ್ದೀವಿ. ಅದಿಲ್ಲದೆ ಇರೋದು ಟ್ಯೂಬ್, ಇದು ಟ್ಯೂಬ್ಲೆಸ್ ಟೈರ್ ಇದೆ.
ಟ್ಯೂಬ್ಲೆಸ್ ಟೈರ್ ಸರ್.
ಪಂಚರ್ ಆದ್ರೂ ಕೂಡ
ಗಾಡಿ ವೆಯ್ಟ್ ಬರುತ್ತೆ ಇದು? ತುಂಬ ವೆಯ್ಟ್ ಇದೆಯಾ?
ಇಲ್ಲ ಮ್ಯಾಮ್, ನೀವು ನಮ್ಮ ಪೆಟ್ರೋಲ್ ಇಂಜಿನ್ ಗಾಡಿಗಿಂತ ಅದೇನೋ ಅಷ್ಟು ನೀವು ಕಂಪೇರ್ ಮಾಡಬೇಕು ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ನೀವು ಆರಾಮಾಗಿ ಹೊತ್ಕೊಂಡು ಹೋಗ್ಬೋದು, ವೆಯ್ಟು ಕಡಿಮೆ, ಓಕೆನಾ?
ಕಡಿಮೆನೇ.
ಟ್ಯೂಬ್ಲೆಸ್ ಟೈರ್ ಇದೆ.
ಹಾಂ.
ಅದು ಇಲ್ದಿರೆ ಇದರಲ್ಲಿ ಏನೊಂದು ಸ್ಪೆಷಾಲಿಟಿ ಅಂತ ಕೇಳಕ್ ಹೋದ್ರೆ, ಇದರಲ್ಲಿ ರಿವರ್ಸ್ ಗೇರ್ ಆಪ್ಷನ್ ಇದೆ.
ರಿವರ್ಸ್.
ರಿವರ್ಸ್ ಗೇರ್ ಬರೀ ಕಾರಲ್ಲಿ ನೋಡಿದ್ದೀರಾ, ಬಟ್ ಬೈಕಲ್ಲಿ ಇದೇ ಫಸ್ಟ್ ಟೈಮ್.
ಹೌದೌದು
ಅದು ಕಡಿಮೆ ಬಜೆಟ್ ಅಲ್ಲಿ ಮೇ ಬಿ ಇರಬೇಕು. ದೊಡ್ಡ ದೊಡ್ಡ ಓಲಾ ಮತ್ತೆ ದೊಡ್ಡ ದೊಡ್ಡ ಬ್ರ್ಯಾಂಡ್ ಬಿಟ್ಟಿದಾರಲ್ಲ, ಆ ಬ್ರ್ಯಾಂಡ್ ಎಲ್ಲ ಇದೆ.
ಹೌದೌದು.
ಬಟ್ ಕಡಿಮೆ ಬಜೆಟ್ ಅಲ್ಲಿ ಎಲ್ಲ ಫೀಚರ್ಸ್ ರಿವರ್ಸ್ ಗೇರ್ ಇದೆ.
ಕಡಿಮೆ ಬಜೆಟಲ್ಲಿ ರಿವರ್ಸ್ ಗೇರು ಎಲ್ಲ ಫೀಚರ್ಸ್ ಇದೆ. ಹೌದು.
If as a ladies ನೀವು ಮೇಡಮ್, ನೀವು ಎಲ್ಲಾದ್ರೂ ಲೋಡ್ ಇಟ್ಕೊಂಡಿದ್ದೀರಾ, ಏನೋ ಸ್ಲೋಪ್ ಅಲ್ಲಿ ಇದ್ದೀರಾ, ನಿಮ್ಗೆ ಹಿಂದ್ಗಡೆ ಪುಷ್ ಮಾಡಕ್ ಕಷ್ಟ ಆಗುತ್ತೆ.
ಹಾಂ ಹಾಂ. ಓಕೆ.
ರಿವರ್ಸ್ ಗೇರ್ ಹಾಕ್ಬಿಟ್ಟು ಹಂಗೆ ಹೋಗ್ಬೋದು ನೀವು. ಸೊ ಅದೊಂದು ಸ್ಪೆಷಾಲಿಟಿ ಇದೆ.
ಓಕೆ.
ಅದಿಲ್ಲದೆ ಇನ್ನೊಂದು ಸ್ಪೆಷಾಲಿಟಿನೇ ಇದೆ, ಕ್ರೂಸ್ ಕಂಟ್ರೋಲ್ ಅಂತ ಕರಿತೀವಿ. ಕ್ರೂಸ್ ಕಂಟ್ರೋಲ್ ಏನಂತ ಹೇಳಕ್ ಹೋದ್ರೆ, ಅದು ಡೀಟೇಲ್ ಆಗಿ ಒಂದು ಸಿಂಪಲ್ ಆಗಿ ಹೇಳಕ್ ಇಷ್ಟಪಡ್ತೀನಿ.
ಹಾಂ
ಕ್ರೂಸ್ ಕಂಟ್ರೋಲ್ ಅಂತ ಮೇಡಮ್, ಅದು ಬರೀ ಕಾರಲ್ಲಿ ಮಾತ್ರ ಕೊಡ್ತಾರೆ, ಕಾಸ್ಟ್ಲಿ ಕಾರ್ಸ್ ಅಲ್ಲಿ ಮಾತ್ರ ಕೊಡ್ತಾರೆ. ಕ್ರೂಸ್ ಕಂಟ್ರೋಲ್ ಅಂದ್ರೆ ಖಾಲಿ ರೋಡಲ್ಲಿ ನಾವು ಈಗ ರೋಡ್ ಖಾಲಿ ಇದೆ, ನಾವು ಆಕ್ಸಿಡೆಂಟ್ ಕೊಡ್ತಾನೆ ಇರ್ತೀವಿ.
ಹಾಂ.
ಅದೇನಂದ್ರೆ ಕ್ರೂಸ್ ಕಂಟ್ರೋಲ್ ನಾವು ಲಾಕ್ ಮಾಡ್ಬಿಟ್ರೆ ಒಂದು 30 ಹೋಗ್ತಿದ್ದೀವಿ ಅಂದ್ಕೊಳ್ಳಿ ಸ್ಪೀಡು, ಅದು ಲಾಕ್ ಮಾಡ್ಬಿಟ್ರೆ 30 ಹೋಗ್ತಾ ಇರುತ್ತೆ. ಆಕ್ಸಿಲೇಟರ್ ಕೊಡ್ಬೇಕಂತ ಅವಶ್ಯಕತೆ ಇಲ್ಲ, ಬ್ರೇಕ್ ಹೊಡೆದ್ಬಿಟ್ರೆ ತಿರ್ಗಾ ರಿಲೀಸ್ ಆಗುತ್ತೆ.
30ರಲ್ಲಿ ಹೋಗ್ತಾ ಇರುತ್ತೆ, ಅವಶ್ಯಕತೆ ಇಲ್ಲ. ಹಾಂ ಹಾಂ ಹಾಂ.
ಅದೇ cruise control.
Cruise control ಈ ಫೀಚರ್ ಇದೆ, ಅದು ಕೂಡ ಇದೆ.
Cruise control ಇದು ಈ ಗಾಡಿ ಇದೆ, ಕ್ರೂಸ್ ಕಂಟ್ರೋಲ್ ಇದೆ. ಅದಿಲ್ಲದೆ ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್ ಇದೆ, ಮೊಬೈಲ್ ನೀವು ಚಾರ್ಜ್ ಹಾಕೋಬಹುದು, ಆ ಫೀಚರ್ಸ್ ಇದೆ.
ಹಾಂ
ಮತ್ತೆ ಇದರಲ್ಲಿ ನಾವು ಹೇಳಿ
ಸರ್, ಇದು ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟ್ರ್ ಬರುತ್ತೆ?
ಮ್ಯಾಮ್, ನಮ್ಮ ಹತ್ರ ನೋಡಕ್ ಹೋದ್ರೆ ಎರಡು ವೇರಿಯೇಷನ್ ಇದೆ ಮ್ಯಾಮ್.
ಹಾಂ.
ನಿಮ್ಗೆ ಹೇಳಿದ್ನಲ್ಲ 56,500 ರೂಪಾಯಿ ಅಂತ, ಅದು ಬಂದ್ಬಿಟ್ಟು 5G ಅಂತ ಕರಿತೀವಿ ಮಾಡಲ್.
5G. Okay.
ನಮ್ಮ ಹತ್ರ ಟೋಟಲ್ 4 ಮಾಡಲ್ ಇದೆ ma'am.
ಹಾಂ
5G, 5G plus, 5G LI, 5G LI plus ಅಂತ ಕರಿತೀವಿ.
ಹಾಂ.
ಇವೆಲ್ಲ ಮಾಡೆಲ್ಗಳು.
ಮಾಡೆಲ್ಗಳು
5G ಬಂದ್ಬಿಟ್ಟು ಬೇಸಿಕ್ ರೇಟ್, ಅದು ಮೈಲೇಜ್ ಬಂದ್ಬಿಟ್ಟು 50ರಿಂದ 60 ಬರುತ್ತೆ ಮೈಲೇಜ್.
50ರಿಂದ 60 ಬರುತ್ತೆ.
50ರಿಂದ 60 ಮೈಲೇಜ್ ಬರುತ್ತೆ. ಆ 50ರಿಂದ 60 ಕಿಲೋಮೀಟರ್ ಓಡಿಸೋಕೆ ನಿಮ್ಗೆ ಆಗೋ ಖರ್ಚು ಬರೀ 7 ರೂಪಾಯಿ.
7 ರೂಪಾಯಿ ಆಗುತ್ತೆ.
1.5 ಯೂನಿಟ್ ನಿಮಗೆ ಇದು ಎಲೆಕ್ಟ್ರಿಕ್ ಕನ್ಸಂಪ್ಷನ್ ಆಗುತ್ತೆ.
ಹಾಂ ಹಾಂ.
ಅದನ್ನ 5ರಿಂದ 6 ಗಂಟೆ ನೀವು ಚಾರ್ಜ್ ಮಾಡಿದ್ರೆ ಸಾಕು, ಫುಲ್ ಚಾರ್ಜ್ ಆಗುತ್ತೆ. 5ರಿಂದ 6 ಗಂಟೆ, 5ರಿಂದ 6 ಗಂಟೆ 50ರಿಂದ 60 ಕಿಲೋಮೀಟರ್ ಓಡುತ್ತೆ.
5ರಿಂದ 6 ಗಂಟೆ 60 ಕಿಲೋಮೀಟ್ರ್ ಬರುತ್ತೆ.
ಸ್ಪೀಡು 35ರಿಂದ 40 ಹೋಗುತ್ತೆ.
35ರಿಂದ 40.
ಅದಿಲ್ದಿರೆ ಈ ಗಾಡಿ ಬಂದ್ಬಿಟ್ಟು ಓಡಿಸೋಕೆ ಲೈಸೆನ್ಸ್ ಬೇಡ,
ಹೌದಾ?
ಲೈಸೆನ್ಸ್ ಬೇಡ, ಇನ್ಶೂರೆನ್ಸ್ ಬೇಡ, ಏನ್ ಬೇಕಿಲ್ಲ, ಹೆಲ್ಮೆಟು ಬೇಡ.
ಹಾಂ ಹಾಂ.
ಬಟ್ ಸೇಫ್ಟಿ ಪರ್ಪಸ್ ಹಾಕ್ಸ್ಕೋಬೇಕು.
ಹೌದೌದು
ನಾವ್ ಹೆಂಗ್ ಹೋದ್ರು ಗೊತ್ತಿಲ್ಲ, ಬಟ್ ಮುಂದ್ಗಡೆ ಬರೋರು ಈಗ ಸೇಫ್ಟಿ ಹೆಂಗೆ ನೋಡ್ಕೋಬೇಕಲ್ಲ. ಸೊ ಸೇಫ್ಟಿ, ನಮ್ಮ ಸೇಫ್ಟಿಗೋಸ್ಕರ ಹಾಕ್ಸ್ಕೋಬೇಕು ಹೆಲ್ಮೆಟ್.
ಹೌದು.
ಬಟ್ ರೂಲ್ ಏನಿಲ್ಲ.
ರೂಲ್ ಏನಿಲ್ಲ, ಹಾಕೊಳ್ಳೇಬೇಕಂತ ರೂಲ್ ಇಲ್ಲ.
ಇದು ಬಂದ್ಬಿಟ್ಟು ಹೌದು, ಇದು ಒಂದು ನಾನ್ ರಿಜಿಸ್ಟ್ರೇಷನ್ ವೆಹಿಕಲ್.
ಒಟ್ಟಾರೆ ಏನಂದ್ರೆ ಪೊಲೀಸ್ ಯಾರು ಹಿಡಿಯಲ್ಲ.
ಏನ್ ತೊಂದರೆ ಇಲ್ಲ. ಅವರು ಫಸ್ಟ್ ಆಫ್ ಆಲ್ ಗಾಡಿ ನೋಡ್ತಾರೆ, ಏನಿದು ಪೆಟ್ರೋಲ್ ಗಾಡಿ ಇದ್ದಾರೆ ನೋಡ್ಬಿಟ್ಟು ಅವರೇ ಬಿಟ್ಬಿಡ್ತಾರೆ.
ಹಾಂ, ಹೌದಾ ಸರ್?
ಇದು ನೋಡೋಕೆ ಪೆಟ್ರೋಲ್ ಗಾಡಿ ತರ ಇರುತ್ತೆ, but it is a kind of a cycle.
ಹಾಂ ಹಾಂ, Cycle. Okay
ಈಗ ಸೈಕಲ್ ಓಡಿಸ್ಕೊಂಡ್ರೆ ಪೊಲೀಸರು ಹಿಡಿತಾರ? ಸೇಮ್ ಅದೇ ಲೆಕ್ಕ, ಅದೇ ಕಂಡೀಷನ್.
ಓಕೆ
ಸ್ಪೀಡು ಚೆನ್ನಾಗಿದೆ ಮ್ಯಾಮ್. ಸರ್ಗೆ ನಾನು ಟೆಸ್ಟ್ ರೈಡ್ ಕೊಡ್ತೀನಿ.
ಓಕೆ.
ಸರ್ದು ರೆಸ್ಪಾನ್ಸ್, ಅವ್ರದ್ದು ರಿವ್ಯೂ ಹೆಂಗಿದೆ ನೀವು ಕೇಳ್ಬಿಟ್ಟು.
ಅವ್ರಿಗೆ ಅಂತಾನೆ ಸರ್, ನಾನೇನು ಓಡಿಸಲ್ಲ, ಬಟ್ ನಾನು ನನ್ನ ಮಗಳು ಸ್ಕೂಲ್ಗೋಸ್ಕರ ಬೇಕಾಗುತ್ತೆ, ಸ್ವಲ್ಪ ಕಲ್ತ್ಕೊಳ್ಳೋಣ ಮಾಡೋಣ ಅಂತ.
ಹೌದಾ? ಖಂಡಿತ ನಿಮಗೆ ಸೇವ್ ಆಗುತ್ತೆ ಮ್ಯಾಮ್.
ಹಾಂ
ಆಲ್ಮೋಸ್ಟ್ ಈಗ ಅದಿಲ್ಲದೆ ನಾವು ಏನು ಮಾಡಿದೀವಿ, ಲೋನ್ ಆಪ್ಷನ್ ಕೊಟ್ಟಿದ್ದೀವಿ.
ಹಾಂ ಹಾಂ,
ನೀವು ಫುಲ್ ಕ್ಯಾಶ್ ಹೋಗ್ಬೇಕನ್ನೋ ಅವಶ್ಯಕತೆ ಇಲ್ಲ, ಲೋನ್ ಆಪ್ಷನ್ ಮಾಡಿದ್ದೀವಿ.
ಲೋನ್ ಆಪ್ಷನ್ ಇದೆ. ಹಾಂ,
ಬೆಂಗಳೂರು ಕಸ್ಟಮರ್ಸ್ ಮಾತ್ರ.
ಆರಾಮಾಗಿ EMIಯಲ್ಲಿ ತಗೋಬೋದು ಹಂಗಾದ್ರೆ.
ಓ, ತಿಂಗಳಿಗೆ ನಿಮ್ಗೆ ಎಷ್ಟು ಬೇಕೋ ಅದು ನಿಮ್ಮ ಬಜೆಟ್ ಪ್ರಕಾರ ನೀವು ಮಾಡ್ಕೋಬಹುದು. ನಮ್ಮ ಹತ್ರ ಬಜಾಜ್ ಇದೆ, ಬಜಾಜ್ ಕಾರ್ಡ್ ಇದೆ, ಅದು ನೀವು ಬಜಾಜಲ್ಲಿ ಈ ಗಾಡಿ ಮಾಡ್ಕೋಬಹುದು.
ಬಜಾಜ್. ಹಾಂ ಹಾಂ ಹಾಂ.
ಮತ್ತೆ ಅದಿಲ್ಲ ಅಂದ್ರೆ ನಿಮ್ಮ ಹತ್ರ ಬರೀ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ಕೊಟ್ಟರೆ ಸಾಕು, ನಾವೇ ಲೋನ್ ಮಾಡಿ ಕೊಟ್ಬಿಡ್ತೀವಿ. ಅದು ಆಪ್ಷನ್ ಇದೆ. ಓಕೆನಾ? ಬೇರೆ ಡೌಟ್ ಏನಿದೆ ಕೇಳಿ ಮ್ಯಾಮ್, ನನ್ನ ಡೌಟ್ನ ಕ್ಲಿಯರ್ ಮಾಡ್ತೀನಿ.
ಬೇರೆ ಏನು ಡೌಟ್ ಇಲ್ಲ ಸರ್. ಅದೇ ನಮ್ಗೆ ಯಾವ ಲಕ್ಕಿ ಕಲರ್ ಬೇಕು ಆ ಕಲರ್ ಸಿಕ್ಕಿದ್ರೆ ಆಯ್ತು ಅಷ್ಟೇ.
ಕಲರ್ಸ್ ಬೇಕಾದಷ್ಟಿದೆ ಮ್ಯಾಮ್, ಕಲರ್ಸ್ ಬೇಕಾದಷ್ಟು ಇದಾವೆ.
ಅದೇ ನೀವು ಹೇಳಿದ್ರಲ್ಲ 11 ಕಲರ್ ಇದೆ ಅಂತಲ್ಲ.
ಈಗ ಆಕ್ಚುಲಿ ಡಿಸ್ಪ್ಲೇ ಇಟ್ಟಿರೋದು 4 ಗಾಡಿ ಇಟ್ಟಿದ್ದೀನಿ ಅಷ್ಟೇ, ಹೊರಗಡೆ ಒಂದು 2 ಗಾಡಿ ಇದೆ.
ಹಾಂ ಹಾಂ ಹಾಂ,
ನಮ್ಮ ವೇರ್ ಹೌಸಲ್ಲಿ ಸಪ್ರೇಟ್ ಆಗಿದೆ.
ಹೌದಾ ಸರ್? ಇದೇನು ಸೈಕಲ್ಲ ಸರ್?
ಇದು ಸೈಕಲ್ದು ಸಪ್ರೇಟ್ ಆಗಿ ಇನ್ನೊಬ್ರು ಇದ್ದಾರೆ ಶೇಖ್ ಅಂತ, ಅದು ಇನ್ ಡೀಟೇಲ್ ನಿಮ್ಗೆ ಮಾಹಿತಿ ಕೊಡ್ತಾರೆ.
ಹಾಂ,
ಇದನ್ನ ಇನ್ ಡೀಟೇಲ್ ಹೇಳ್ಬಿಟ್ಟಿದ್ದೀನಿ, ನೋಡ್ಕೊಳ್ಳಿ.
ಓಕೆ
ಓಕೆನಾ? ಅದೇ ಇದ್ರ ಬಂದ್ಬಿಟ್ಟು 5G ಬಂದ್ಬಿಟ್ಟು ನಿಮಗೆ 56,500 ರೂಪಾಯಿ ಬರುತ್ತೆ
ಸರ್. ಇದು 5G ಹಂಗಾದ್ರೆ?
ಮ್ಯಾಮ್. ಎಲ್ಲ ಒಂದೇ, ಹೊರಗಡೆ ಇರುವಂತ ಬ್ಯಾಟ್ರಿ ಮಾತ್ರ ಡಿಫ್ರೆಂಟ್ ಆಗುತ್ತೆ.
ಹಾಂ, ಬ್ಯಾಟ್ರಿ
ಬ್ಯಾಟ್ರಿ ಇದು ವೆಯ್ಟ್ ಜಾಸ್ತಿ ಆಗ್ತಾ ಆಗ್ತಾ ಮಾಡೆಲ್ ಚೇಂಜ್ ಆಗುತ್ತೆ.
ಓ
5G ಬಂದ್ಬಿಟ್ಟು ನಿಮಗೆ 56,500 ರೂಪಾಯಿ ಸ್ನೈಪರ್ ಅಲ್ಲಿ. ಓಕೆನಾ?
56,000.
ರೇಟ್ ಎಲ್ಲ ಇಷ್ಟಪಟ್ಬಿಡ್ತೀನಿ ಈಗಲೇ, ರೇಟ್ ಎಲ್ಲ ಇಂಡಿಯಾಗೆ ಹೇಳ್ಬಿಡ್ತೀನಿ.
Okay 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 okay.
ಆಮೇಲೆ ನಿಮ್ಮ Use negative comment ಆಗ್ಬಿಟ್ರೆ ಬೇಜಾರಾಗುತ್ತೆ ಅಲ್ಲ.
ನೆಗೆಟಿವ್ ಕಮೆಂಟ್ ಅಂತ ಏನಿಲ್ಲ ಸರ್, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಇದು. ಯಾಕೆಂದರೆ 56,000 ಅಂದರೆ ಅದು
ಖಂಡಿತ ಖಂಡಿತ. ಇಲ್ಲ, ಏನ್ ನೆಗೆಟಿವ್ ಅಂದ್ರೆ ತಪ್ಪಾಗಿ ತಿಳ್ಕೊಬಿಡಿ. ನೆಗೆಟಿವ್ ಅಂದ್ರೆ ಫುಲ್ ಆಗಿ ಮಾತಾಡಿದ್ರೆ ರೇಟ್ ವಿಡಿಯೋದಲ್ಲಿ ಮಾತಾಡಲ್ಲ ಅಂತಾರೆ.
ರೇಟ್.
ಸೊ ಅದರಿಂದ ನಾನು ಈಗಲೇ ರೇಟ್ ಹೇಳ್ಬಿಡ್ತೀನಿ, ಹೇಳ್ಬೋದಾ?
ಹೌದು. ಓಕೆ ಸರ್, ಅಯ್ಯೋ ಹೇಳಿ ಸರ್, ಪರವಾಗಿಲ್ಲ.
ಓಕೆ. ಅದೇ ಈಗ ಸ್ನೈಪರ್ ಅಲ್ಲಿ ಬಂದ್ಬಿಟ್ಟು 5G ಅಂತ ಮಾಡೆಲ್ ಬರುತ್ತೆ, ಅದು 56,500 ರೂಪಾಯಿ, 56,500 ರೂಪಾಯಿ.
ಹಾಂ, 56,500.
ಅದು ಆದ ನಂತರ 5G plus ಅಂತ ಬರುತ್ತೆ, ಅದು ಬಂದ್ಬಿಟ್ಟು 64,500 ರೂಪಾಯಿ, 64,500 5G plus.
ಹಾಂ ಹಾಂ, 5G plus
ಅದರಲ್ಲಿ ಏನಂದ್ರೆ ಅದು 70ರಿಂದ 80 ಮೈಲೇಜ್ ಬರುತ್ತೆ.
70ರಿಂದ 80 ಬರುತ್ತೆ, 50ರಿಂದ 60.
ಇದು ಬಂದ್ಬಿಟ್ಟು 50ರಿಂದ 60, ಅದು 70ರಿಂದ 80, ಅದು 5G plus 64,500 ರೂಪಾಯಿ.
ಹಾಂ,
ಇದು ಆದ ನಂತರ ಇನ್ನೊಂದು ಬರುತ್ತೆ, ಇದು 5G LI ಅಂತ, ಅದು ಬಂದ್ಬಿಟ್ಟು 67,500 ರೂಪಾಯಿ.
LI. ಹಾಂ, 67,500.
ಇನ್ನೊಂದಿದೆ, ಅದು 75,500 ರೂಪಾಯಿ. ಅದು full and full top end, ನಿಮಗೆ ಆಲ್ಮೋಸ್ಟ್ ಎಲ್ಲ ರಿಮೋಟ್ ಕೀ ಬಂದ್ಬಿಡುತ್ತೆ, Full and full ನೀವು ಸೆನ್ಸರ್ ಬಂದ್ಬಿಡುತ್ತೆ.
Top end remote. ಸರ್, ಈಗ ನೀವು ಹೇಳಿದ್ದು ಈ ಗಾಡಿಗೆ ಬೇಸಿಕ್ 56,000. ನಾವೇನೋ ಎಕ್ಸ್ಟ್ರಾ ರಿಮೋಟು ಆ ಥರದ್ದೆಲ್ಲ ಹಾಕ್ಸ್ಕೊಳ್ಳೋದಾದ್ರೆ ರೇಟ್
ರಿಮೋಟ್ ಬಂದ್ಬಿಟ್ಟು ಬರೀ ನಿಮಗೆ ಟಾಪ್ ಎಂಡ್ ಗಾಡಿ ಮಾತ್ರ ಸಿಗುತ್ತೆ.
ಟಾಪ್ ಎಂಡ್ ಮಾತ್ರ ಸಿಗುತ್ತೆ.
ಹೌದು, ಇದಕ್ಕೆ ಬೇಕಿಲ್ಲ, ಬೇಕಂದ್ರೆ ಹಾಕ್ಸ್ಕೋಬಹುದು, ಬೇಕಂದ್ರೆ ಹಾಕ್ಸ್ಕೋಬಹುದು.
ಇದಕ್ಕೆಲ್ಲ ಇಲ್ಲ. ಇದಕ್ಕೆ ಹೌದಾ
ಬಟ್ ಕಂಪನಿ ಕಡೆಯಿಂದ
ಸರ್? ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಎಲ್ಲ ಮಾಡಿಸ್ಕೋಬೋದಾ?
ಬೇಕಂದ್ರೆ ಮಾಡಿಸ್ಕೋಬಹುದು.
ಮಾಡಿಸ್ಕೋಬೋದು.
ನಮ್ಮ ಹೊರಗಡೆ ಆಕ್ಸೆಸರಿ ಸಿಗುತ್ತೆ, ಆಕ್ಸೆಸರಿ ಸಿಗುತ್ತೆ.
ಹೌದಾ?
ನಾನು 5G ಮತ್ತು 5G plus ಹೇಳಿದ್ನಲ್ಲ, ಅದು ಎರಡು ಬಂದ್ಬಿಟ್ಟು lead acid battery.
ಹಾಂ, Lead acid
Lead ಅದು ಬ್ಯಾಟ್ರಿಯಲ್ಲಿ ಬಂದ್ಬಿಟ್ಟು ಎಷ್ಟೊಂದು ವೆರೈಟೀಸ್ ಬರುತ್ತಲ್ಲ, ಇದು ಬ್ಯಾಟ್ರಿಲಿ ಇದೊಂದು ವೆರೈಟಿ.
ವೆರೈಟೀಸ್ ಬರುತ್ತೆ. ಹೌದು. ಹಾಂ
ನಾವು ಇದು ಯೂಸ್ ಮಾಡ್ತಿದ್ದು lead acid graphite gel battery.
ಹಾಂ ಹಾಂ
ಇನ್ನೊಂದು ಹೇಳಿದೆ ನೋಡಿ, 5G LI ಅಂತ, LI LI plus ಅಂತ, ಅವು ಎರಡು ಬಂದ್ಬಿಟ್ಟು ಲಿಥಿಯಂ ಫೆರೋಫಾಸ್ಫೇಟ್.
ಹಾಂ, ಎಲ್ಲ ಇದೆ. ಓ ಹೌದು,
ಓಕೆನಾ? ಅದು ಇನ್ ಡೀಟೇಲ್ ಆಗಿ ಹೇಳಿದ್ರೆ ನಮ್ಮ ವ್ಯೂವರ್ಸ್ ತುಂಬಾ ಕನ್ಫ್ಯೂಸ್ ಆಗುತ್ತೆ.
ಅಷ್ಟು ನಮ್ಗೆ ಗೊತ್ತಾಗಲ್ಲ. ಹೌದು.
ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಫುಲ್ ಆಗಿ ಹೇಳಿದ್ರೆ ನಿಮಗೂ ಬೋರ್ ಹಿಡಿತದೆ. ಸೊ ಇದ್ರ ಬಗ್ಗೆ ಇನ್ನೂ ನೀವು ಮಾಹಿತಿ ತಿಳ್ಕೊಬೇಕಂದ್ರೆ ದಯವಿಟ್ಟು ಇಲ್ಲಿ ಬರಕ್ಕೆ ಹೇಳಿ ಅವ್ರನ್ನ.
ಸೊ ಹೌದು ಫ್ರೆಂಡ್ಸ್, ಇದು ಮೋಟೋ ವೋಲ್ಟ್ ಅಂತ ಹೇಳ್ಬಿಟ್ಟು ರಾಮಮೂರ್ತಿ
ಓಕೆನಾ? ಇಲ್ಲ, ಮೋಟೋ ವರ್ಲ್ಡ್ ಅಲ್ಲ, ಆಕ್ಚುಲಿ ಇದು ಆಲ್ಮಾರ್ಟ್ ಅಂತ, ಆಲ್ಮಾರ್ಟ್ ಅಂತ.
ಆಲ್ ಮಾರ್ಟ್ ಅಂತನಾ ಸರ್? ನಾನು ಮೋಟೋ ವೋಲ್ಟ್ ಅಂತ ಹೇಳ್ಬಿಟ್ಟು ನಾನು ಅಲ್ಲಿಂದ ಮೋಟೋ ವೋಲ್ಟ್ ಅಂತಾನೆ ಹೇಳ್ಕೊಂಡ್ ಬಂದಿದ್ದೀನಿ.
ಇಲ್ಲ ಆಕ್ಚುಲಿ ಅದು ಇಲ್ಲ ಆಕ್ಚುಲಿ ಇಲ್ಲ ಆಕ್ಚುಲಿ ಅದು ಬಂದ್ಬಿಟ್ಟು ಸೈಕಲ್, electriccycle ನಮ್ದು.
ಆಲ್ ಮಾರ್ಟಾ? ಹಾಂ
ಸೊ ಅದು ನಮ್ದು ಇನ್ನೊಬ್ರು ಇದ್ದಾರೆ, ಅವ್ರ ಡಿಪಾರ್ಟ್ಮೆಂಟ್ ನಿಮ್ಗೆ ಇನ್ ಬಟ್ ನಮ್ಮ ಬ್ರ್ಯಾಂಡ್ ಬಂದ್ಬಿಟ್ಟು ಆಲ್ಮಾರ್ಟ್.
ಫ್ರೆಂಡ್ಸ್, ಇದು ಹಾಲ್ ಮಾರ್ಟ್ ಅಂತ ಹೇಳ್ಬಿಟ್ಟು ನಾನು ಮೋಟೋ ವೋಲ್ಟ್ ಅಂತಾನೆ ನಾನು ಇಂಟ್ರೊಡ್ಯೂಸ್ ಮಾಡ್ಕೊಂಡ್ ಬಂದೆ. ಅಂಗಡಿ ಇದೆ ಎಲ್ಲ ನೋಡ್ಬಿಟ್ಟು, ಶಾಪ್ ನೇಮ್ ನೋಡ್ಬಿಟ್ಟು.
ಮೋಟೋ ವರ್ಲ್ಡ್ ಬ್ರ್ಯಾಂಡ್ ನಮ್ಮ ಹತ್ರ ಅದು ಸೇಲ್ಗಿದೆ
ಹೌದಾ? ಸೊ ಆಲ್ ಮಾರ್ಟ್ ಅಂತ ಹೇಳ್ಬಿಟ್ಟು ಇಲ್ಲಿ ನಿಮ್ಗೆ ಸಿಗುತ್ತೆ ಈ ರೀತಿ electriccycle ಮತ್ತೆ ಬೈಕ್ಗಳು. ಸೊ ಇವರೆಲ್ಲ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇರುವಂಥವ್ರು ನೀವು ಕೂಡ ಬೈ ಮಾಡ್ಬೋದು. ನನ್ನ ಹಸ್ಬೆಂಡ್ ಈಗ ಟೆಸ್ಟ್ ಡ್ರೈವ್ ನೋಡ್ಬಿಟ್ಟು ಆಮೇಲೆ ಹೇಗಿದೆ ಏನು ಅನ್ನೋದನ್ನ ನಾನು ಮತ್ತೆ ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತೀನಿ.
ಮ್ಯಾಮ್. ಅದಿಲ್ದಿರೆ ಈ ಆಕ್ಚುಲಿ ಈ ಬೈಕ್ ಬಗ್ಗೆ ನಾವು ಮಾಹಿತಿ ಕೊಡ್ಬೇಕಂದ್ರೆ 2 ಅವರ್ ಮಾತಾಡೋದು ಸಾಕಾಗಲ್ಲ.
ಹಾಂ ಹಾಂ,
ಸೊ ಅದಕ್ಕೆ ನಾನು ಏನು ಮಾಡಿದ್ದೀನಿ, ನಮ್ಮ ಗಾಡಿಗೆ ನಮ್ಮ ಪ್ರಾಡಕ್ಟ್ಗೋಸ್ಕರನೇ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ. ಅದ್ರ ಬಗ್ಗೆ ಇನ್ನೂ ಮಾಹಿತಿ ಅವ್ರಿಗೆ ಬೇಕು ಅಂದರೆ ಸಿಗ್ಬೇಕಂದ್ರೆ, ಈಗ ನಾನು ಸಿಂಪಲ್ ಆಗಿ ಹೇಳಿದ್ದೀನಿ ಮ್ಯಾಮ್, ಕೆಲವು ಮೇನ್ ಪಾಯಿಂಟ್ಸ್ ಮಾತ್ರ ನಿಮ್ಗೆ ಹೇಳಿದ್ದೀನಿ, ಅದು ಬೇಕೇ ಬೇಕು ಅಂತ.
ಇನ್ನಷ್ಟು ಮಾಹಿತಿ ಸಿಗುತ್ತೆ. ಓಕೆ ಓಕೆ, ಹಾಂ ಹಾಂ, ಹೌದು, ಡೀಟೇಲಾಗಿ ಮಾಹಿತಿ ಬೇಕು.
ಇನ್ನೂ ಅವರು ಡೀಟೇಲ್ ಆಗಿ ಮಾಹಿತಿ ಬೇಕು ಅಂದರೆ ಸೊ ನಮ್ಮದು ಯೂಟ್ಯೂಬ್ ಚಾನಲ್ ಇದೆ.
ಸರ್, ಚಾನಲ್ ನೇಮ್ ಹೇಳ್ಕೊಡಿ.
ನಮ್ಮದು ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು ಶುರು ಮಾಡೋಣ ಅಂತ ಯೂಟ್ಯೂಬ್ ಚಾನಲ್, ಶುರು ಮಾಡೋಣ ಅಷ್ಟೇ, ಅದೇ ಯೂಟ್ಯೂಬ್ ಚಾನಲ್,
ಶುರು ಮಾಡೋಣ. ವೆರಿ ನೈಸ್. ಶುರು ಮಾಡೋಣ.
ಅದೇ ಯೂಟ್ಯೂಬ್ ಚಾನಲ್ ಶುರು ಮಾಡೋಣ ಅಂತ ಯೂಟ್ಯೂಬ್ ಚಾನಲ್ ಹೆಸರು ಅದು. ಸೊ ಅದು ಅದರಲ್ಲಿ ಹೋಗ್ಬಿಟ್ಟು ನೀವು ವಿಡಿಯೋಸ್ ಎಲ್ಲ ನೋಡಿದ್ರೆ ನೀಟಾಗಿ ಗೊತ್ತಾಗುತ್ತೆ. ನಿಮ್ಮ ಕಡೆಯಿಂದ ಸಬ್ಸ್ಕ್ರೈಬ್ ಮಾತ್ರ ಒಂಚೂರು ಮಾಡಕ್ಕೆ ಹೇಳಿ.
ಓಕೆ ಫ್ರೆಂಡ್ಸ್, ಶುರು ಮಾಡೋಣ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಚಾನಲ್ ಇದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಪ್ಲೀಸ್ ಸರ್ಚ್ ಮಾಡಿ. ಹಾಗೇನೆ ಮರೀದೆ ಸಬ್ಸ್ಕ್ರೈಬ್ ಆಗಿ. ಫುಲ್ ಡೀಟೇಲ್ಸ್ ಆಗಿ ಡೀಟೇಲ್ ಇದೆ ಗಾಡಿ ಬಗ್ಗೆ ಕಂಪ್ಲೀಟ್ ಆಗಿ ನೀವು ತಿಳ್ಕೊಬೋದು, ನೀವು ಕೂಡ ಬೈ ಮಾಡ್ಬೋದು. ಹೇಳಿದ್ದೀನಲ್ವಾ ಸರ್? ನೀವೊಂದ್ಸಲ ಹೇಳ್ಬಿಡಿ.
ತುಂಬ ತುಂಬ ವ್ಯೂವರ್ಸ್ ದಯವಿಟ್ಟು ನಮ್ಮ ಮ್ಯಾಡಮ್ಗೆ ಸಿಗ್ತಿರುವಂಥ ಒಂದು ಸಬ್ಸ್ಕ್ರೈಬರ್ಸು ನನಗೂ ನೀವು ಸಪೋರ್ಟ್ ಮಾಡಲೇಬೇಕು. ಸಪೋರ್ಟ್ ಮಾಡಿದ್ರೆ ನಿಮಗೂ ಅದು ಒಳ್ಳೇದಾಗುತ್ತೆ. ಆಲ್ಮೋಸ್ಟ್ ಎಷ್ಟೊಂದು ಮಾಹಿತಿಗಳು ನಿಮಗೂ ಗೊತ್ತಾಗುತ್ತೆ, ನಿಮಗೆ ಯೂಸ್ಫುಲ್ ಆಗುತ್ತೆ.
ಹೌದು,
ದಯವಿಟ್ಟು ನಮ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ಜಸ್ಟ್ ಹೋಗೋಣ ಮೇಡಮ್.
ಓಕೆ.
ಹೇಳಿ.
ಸೊ ಪಾರ್ಕಿಂಗ್ ಮೋಡ್ ರಿಲೀಸ್ ಮಾಡಬೇಕಂದ್ರೆ ಒಂದು ಬ್ರೇಕ್ ಅಪ್ಲೈ ಮಾಡಬೇಕು, ಇಲ್ಲ green button. Green button press ಹಾಕೊಳ್ಳೆ 0 0 ಆಗುತ್ತೆ. ಇವಾಗ ನೀನು ಥ್ರಾಟಲ್ ಯೂಸ್ ಮಾಡಿದ್ರೆ ಎಕ್ಸಲೇಟರ್ ಕೊಟ್ಟರೆ ಗಾಡಿ ಮೂವ್ ಆಗುತ್ತೆ, ಓಕೆನಾ? ಇದರಲ್ಲಿ drive mode, reverse mode. Reverse mode ಆದರೆ ಮುಂದೆ ಬರುತ್ತೆ, ಡ್ರೈವ್ ಮೋಡಲ್ಲಿ ಮುಂದೆ ಹೋಗುತ್ತೆ. 35 to 40 kilometre run ಆಗುತ್ತೆ, ಓಕೆನಾ? ಇದು ಬಂದು cruise control sir. Example 30-40 ಸ್ಪೀಡಲ್ಲಿ ಹೋಗ್ತಾ ಇರುವಾಗ ರೋಡ್ ಖಾಲಿ ಇರುವಾಗ ಮಾತ್ರ ಯೂಸ್ ಮಾಡಬೇಕು ಅದು, ಓಕೆನಾ? ಆ ಕ್ರೂಸ್ ಕಂಟ್ರೋಲ್ ಬಟನ್ ಪ್ರೆಸ್ ಮಾಡಿಬಿಟ್ರೆ ಯಾವ ಸ್ಪೀಡಲ್ಲಿ ಹೋಗ್ತಾ ಇದ್ರೆ ಆ ಸ್ಪೀಡು ಲಾಕ್ ಆಗುತ್ತೆ, ಓಕೆನಾ?
ಗಾಡಿ ಸೂಪರ್ ಆಗೈತೆ.
ಸೂಪರ್ ಆಗೈತಾ? ಇಷ್ಟ ಆಯ್ತಾ? ಫ್ರೆಂಡ್ಸ್, ನನ್ನ ಹಸ್ಬೆಂಡ್ಗೆ ನೋಡಿ ಈ ಗಾಡಿ ತುಂಬಾನೇ ಇಷ್ಟ ಆಯಿತು. ಇಷ್ಟ ಆಯ್ತಾ? ಇಷ್ಟ ಆಯಿತು. ಫ್ರೆಂಡ್ಸ್, ನಾವು ಪೆಟ್ರೋಲ್ಗೆ 500ರಿಂದ 600 ರೂಪಾಯಿನ 60 ಕಿಲೋಮೀಟ್ರ್ ಓಡೋದಕ್ಕೆ ಖರ್ಚು ಮಾಡ್ತೀವಿ. ಇದು ಜಸ್ಟ್ 7 ರುಪೀಸ್, 7 ರೂಪಾಯಿಯಲ್ಲಿ ನಾವು 50ರಿಂದ 60 ಕಿಲೋಮೀಟ್ರ್ ಅಷ್ಟು ದೂರ ಹೋಗ್ಬೋದು. ಸೊ ಹಾಗಾಗಿ ನನಗೆ ಈ ಗಾಡಿ ತುಂಬಾನೇ ಲೈಕ್ ಆಯಿತು. ನಿಮಗೂ ಖಂಡಿತ ಇಷ್ಟ ಆಗುತ್ತೆ. ಸೊ ನೀವು ಮರೀದೇ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ರಾಮಮೂರ್ತಿ ನಗರದಲ್ಲಿರುವಂತಹ ಆಲ್ಮಾರ್ಟ್ ಶೋರೂಮ್ಗೆ ಬನ್ನಿ. ಸೊ ಗಾಡಿನ ನೀವು ಕೂಡ ಬೈ ಮಾಡ್ಬೋದು. EMI option ಕೂಡ ಇದೆ. ಆರಾಮಾಗಿ ಈಸಿಯಾಗಿ EMIಯಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಅದರಲ್ಲೂ ಬ್ಲೂ ಕಲರ್ ನನ್ನ ಫೇವ್ರೇಟು, ನನ್ನ ಹಸ್ಬೆಂಡ್ಗೂ ಕೂಡ ಇಷ್ಟ ಆಯಿತು. ಸೊ ನೀವು ಕೂಡ ಇಷ್ಟಪಡ್ತೀರಾ. ಬರೀ 7 ರೂಪಾಯಲ್ಲಿ 50ರಿಂದ 60 ಕಿಲೋಮೀಟ್ರು ಆರಾಮಾಗಿ ಹೋಗ್ಬೋದು ಬೆಂಗಳೂರಲ್ಲಿ. ಅದರಲ್ಲೂ ಈಗ ನಾವು ಪೆಟ್ರೋಲ್ ಡೀಸೆಲ್ಗೆ ಎಷ್ಟು ರೇಟ್ ಇದೆ ಅಂತ ನಿಮಗೆ ಗೊತ್ತಿದೆ. ಸೊ ಆರಾಮಾಗಿ ನೀವು ಕೂಡ ಬೈ ಮಾಡಿ ಅಂತ ಹೇಳ್ತೀನಿ.
ಸರ್, ಸೈಕಲ್ ಬಗ್ಗೆ ಡೀಟೇಲ್ಸ್ ಕೊಡ್ತೀರಾ ಸರ್?
ಸ್ಟಾರ್ಟ್ ಮಾಡಲಾ? ಓಕೆ, ಸೊ ಇವಾಗ ನನ್ನ ಹೆಸರು ಬಂದ್ಬಿಟ್ಟು ಶೇಖ್ ದಾವೂದ್ ಅಂತ.
ನಿಮ್ಮ ಹೆಸರು ಹೇಳ್ಬಿಡಿ. ಶೇಖ್ ದಾವೂದ್ ಅಂತನಾ?
ಇದ್ರ ಮುಂಚೆ ಮಾತಾಡಿದ್ ಬಂದ್ಬಿಟ್ಟು ನಮ್ಮ ಬ್ರದರ್ ಇಮ್ರಾನ್ ಅಂತ.
ಇಮ್ರಾನ್ ಅವರು. ಓಕೆ ಓಕೆ,
ಹೌದು, ಸೊ ಅವರು ಮೋಸ್ಟ್ಲಿ electricscooter ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿರ್ಬೇಕು.
ಎಲ್ಲ ಇನ್ಫಾರ್ಮ್ ಮಾಡಿದ್ರು ಅವರು.
ಹೌದು, ಇವಾಗ ನಾನು ಸೈಕಲ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಡ್ತೀನಿ.
Okay okay sir.
So cycles ಅಂದ್ರೆ ನಾರ್ಮಲ್ ಸೈಕಲ್ ಅಲ್ಲ ಮೇಡಮ್, ಇದು ಬಂದ್ಬಿಟ್ಟು electriccycle.
ಹಾಂ ಹಾಂ ಹಾಂ
electriccycle ನಿಮ್ಗೆ ಆಕ್ಸಿಲೇಟರ್ ಬರುತ್ತೆ, ಪ್ಲಸ್ ಪೆಡಲಿಂಗ್ ಬರುತ್ತೆ. ಇನ್ ಕೇಸ್ ಚಾರ್ಜ್ ಖಾಲಿ ಆಗಿದೆ, ನೀವು ಪೆಡಲಿಂಗ್ ಮಾಡ್ಕೊಂಡು ಮನೆಗೆ ಬಂದು ರೀಚ್ ಆಗ್ಬೋದು.
ಹಾಂ ಹಾಂ ಚಾರ್ಜ್ ಇಲ್ಲ ಅಂದರೂ ಪೆಡ್ಲಿಂಗ್ ಮಾಡ್ಕೊಂಡಾದ್ರೂ ಬರ್ಬೋದು.
ಹೌದು, ಸಪೋಸ್ ಇಲ್ಲಿ ಡಿಸ್ಪ್ಲೇ ಇರುತ್ತೆ ನಿಮ್ಗೆ, ನೋಡಿ ಇಲ್ಲಿ ಡಿಸ್ಪ್ಲೇ ಇರುತ್ತೆ, ಇಲ್ಲೇ ತೋರಿಸುತ್ತೆ ನಿಮ್ಗೆ ಚಾರ್ಜ್ ಎಷ್ಟಿದೆ, ಕಡಿಮೆ ಇದೆ, 0 ಇದೆಯಾ, 50% ಇದೆಯಾ, 100 ಇದೆಯಾ ಅಂತ ಇಲ್ಲೇ ತೋರಿಸುತ್ತೆ ನಿಮ್ಗೆ.
ಹಾಂ ಹಾಂ
ಸೊ ಇದು ನೀವು ಫಾಲೋ ಮಾಡ್ಕೊಳ್ಬೋದು. ಸಪೋಸ್ ಇದರಲ್ಲಿ ನೀವೆಲ್ಲೋ ಒಂದು 10 ಕಿಲೋಮೀಟರ್ಸ್ ಹೋಗ್ತೀರಾ, ಆದ್ರೆ ನಿಮ್ ಸೈಕಲ್ ಬಂದ್ಬಿಟ್ಟು ಬರೀ 5 ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ ಇರೋ ಚಾರ್ಜ್ ಅಲ್ಲಿ.
ಹಾಂ ಹಾಂ
ನೀವು ಪೆಡಲಿಂಗ್ ಮಾಡ್ಕೊಂಡು ಮನೆಗೆ ಬಂದು ರೀಚ್ ಆಗ್ಬೋದು. ಸೊ ಇವಾಗ ನಮ್ಮಲ್ಲಿ ಬಂದ್ಬಿಟ್ಟು ಬ್ರ್ಯಾಂಡ್ ಹೆಸರು ಬಂದ್ಬಿಟ್ಟು ಮೋಟೋ ವರ್ಲ್ಡ್ ಅಂತ.
ರೀಚಾರ್ಜ್ ಮೋಟೋ ವೋಲ್ಟ್ ಅಂತನಾ ಸರ್?
ಮೋಟೋ ವರ್ಲ್ಡ್ ಅಂತ ಬ್ರ್ಯಾಂಡ್ ಹೆಸರು.
ಈ ಮೋಟೋ ವೋಲ್ಟ್ ಅನ್ನೋದು ಈ ಸೈಕಲಿಂಗಿಗೆ, ಆ ಸೈಕಲ್ಗೆ
ಹೌದು, ಮೋಟೋ ವರ್ಲ್ಡ್ ಅಲ್ಲಿ ಟೋಟ್ಲಿ 4 ವೆರೈಟಿ ಸೈಕಲ್ ಬರುತ್ತೆ.
4 ವೆರೈಟಿ ಸೈಕಲ್.
4 ವೆರೈಟಿ ಏನೇನಂದ್ರೆ, ಇದು ಬಂದ್ಬಿಟ್ಟು ಐಸ್ ಅಂತ.
ಐಸ್ ಇದೇನಾ ಸರ್?
ಐಸ್ ಬಂದ್ಬಿಟ್ಟು ಹೌದು, ಇದು ಸ್ವಲ್ಪ ಫಂಕಿ ಆಗಿರುತ್ತೆ, ಚಿಕ್ಕ ಮಕ್ಳು ಓಡಿಸ್ಬೋದು, ಪ್ಲಸ್ ದೊಡ್ಡವರು ಓಡಿಸ್ಬೋದು.
ಐಸ್. ಹಾಂ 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 ದೊಡ್ಡವರು ಓಡಿಸ್ಬೋದು.
ಆದ್ರೆ ಇದು ಬಂದ್ಬಿಟ್ಟು ಫೋಲ್ಡಬಲ್ ಸೈಕಲ್ ಅಂತ ಹೇಳ್ತಾರೆ. ನಿಮ್ಗೆ ಫೋಲ್ಡ್ ಹೌದು, ಫೋಲ್ಡಬಲ್ ಮಾಡೋದು.
ಫೋಲ್ಡಬಲ್ಲಾ?
ಇವಾಗ ಸ್ವಲ್ಪ ಎಲ್ಲೋ ಟೂರು ಆತರ ಹೋಗ್ತೀರಾ ಅಥವಾ ಝೂ ಹೋಗ್ತೀರಾ, ಎಲ್ಲಾದ್ರೂ ಹೋಗ್ತೀರಾ, ನೀವು ನಿಮ್ ಕೈಯಲ್ಲಿ ಟ್ರಾವೆಲ್ ಮಾಡಕ್ ಆಗ್ತಿಲ್ಲ ಅಂದ್ರೆ, ಹೌದು, ಕೈಯಲ್ಲಿ ಹಂಗೆ ತಗೊಂಡ್ ಹೋಗ್ಬೋದು.
ಹಾಂ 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 ತಗೊಂಡು ಹೋಗ್ಬೋದಾ ಸರ್ ಅದನ್ನ?
ಈ ತರ ಫೋಲ್ಡ್ ಮಾಡ್ಬಿಟ್ಟು ನೋಡಿ, ಈ ತರ ಫೋಲ್ಡ್ ಮಾಡ್ಬಿಟ್ಟು ಗಾಡಿ ಡಿಕ್ಕಿದಲ್ಲಿ ಆರಾಮಾಗಿ ಸ್ಪೇಸ್.
ಓ ಹಾಂ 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 ಓ, ಗಾಡಿಯಲ್ಲೆಲ್ಲ ಆರಾಮಾಗಿ ತಗೊಂಡೋಗಿ ಡಿಕ್ಕಿಯಲ್ಲಿ ತಗೊಂಡೋಗ್ಬೋದು.
ಹೌದು, ಸೊ ಇದು ಬಂದ್ಬಿಟ್ಟು ಚಾರ್ಜಬಲ್ ಮೇಡಮ್.
ಹೌದೌದು.
ಇದು ನಿಮ್ಗೆ ಎಲೆಕ್ಟ್ರಿಕ್, ಹೌದು, electriccycle ಚಾರ್ಜಬಲ್.
ಇದು ಚಾರ್ಜಬಲ್ಲ? ಹಾಂ ಹಾಂ
ಚಾರ್ಜ್ ಬಂದ್ಬಿಟ್ಟು ಇಲ್ಲ ಹಾಕ್ಬೇಕು ಮೇಡಮ್ ಚಾರ್ಜ್. ಇಲ್ಲಿ ಪೋರ್ಟ್ ಕೊಟ್ಟಿದ್ದಲ್ಲ, ಇಲ್ಲ ಹಾಕ್ಬೇಕು ಚಾರ್ಜ್.
ಹಾಂ ಹಾಂ
ಇದು ಬಂದ್ಬಿಟ್ಟು ಇನ್ಬಿಲ್ಟ್ ಬ್ಯಾಟ್ರಿ, ಇದೇ ಬ್ಯಾಟ್ರಿ, ಇನ್ಬಿಲ್ಟ್ ಬ್ಯಾಟ್ರಿ ಇದು.
ಇನ್ಬಿಲ್ಟ್ ಬ್ಯಾಟ್ರಿನಾ ಸರ್? ಹಾಂ ಹಾಂ ಹಾಂ
ಇದರಲ್ಲೂ ಪೆಡಲಿಂಗ್ ಆಪ್ಷನ್ ಇದೆ. ಸೊ ಸಪೋಸ್ ಇದರಲ್ಲೂ ಚಾರ್ಜ್ ಖಾಲಿ ಆಗಿದೆ, ಪೆಡಲಿಂಗ್ ಮಾಡ್ಕೊಂಡು ಮನೆಗೆ ಬಂದು ರೀಚ್ ಆಗ್ಬೋದು.
ಹಾಂ ಸೊ ಮಕ್ಕಳಿಗೆಲ್ಲ ತುಂಬ ಹೆಲ್ಪ್ ಆಗುತ್ತಲ್ವ ಸರ್ ಅದು?
ಹೌದು ಮೇಡಮ್, ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆಲ್ಲ ತುಂಬಾ ಯೂಸ್.
ಸ್ಕೂಲ್ ಮಕ್ಕಳಿಗೆಲ್ಲ ತುಂಬಾನೇ ತುಂಬಾನೇ ಯೂಸ್ ಆಗುತ್ತೆ.
ಹೌದು ಹೌದು, ಕರೆಕ್ಟ್ ಮೇಡಮ್.
ಹಾಂ
ಸೊ ನೆಕ್ಸ್ಟ್ ಮಾಡೆಲ್ ನೋಡಕ್ ಹೋಗಿದ್ರೆ ನಿಮ್ಗೆ ಕಿವೋ ಈಸಿ ಅಂತ.
ಹಾಂ ಕಿವೋ ಈಸಿನಾ?
ಹೌದು, ಕಿವೋ ಈಸಿ ಮೇಡಮ್.
ಹಾಂ ಹಾಂ ಹಾಂ
ಕಿವೋ ಈಸಿ ಬಂದ್ಬಿಟ್ಟು ನಿಮ್ಗೆ ladies purpose madam, ladies purpose.
ladies purpose. ಹಾಂ,
ಇವಾಗ ಇದ್ರಲ್ಲಿ ಬಂದ್ಬಿಟ್ಟು ಕ್ಯಾರಿಯರ್ ಬರಲ್ಲ. ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಲೈಟ್ ವೇಟ್ ಆಗಿರುತ್ತೆ, ಲೈಟ್ ವೇಟ್ ಆಗಿರುತ್ತೆ.
ಲೈಟ್ ವೇಟ್ ಇದೆಯಾ ಸರ್? ಅದು ಲೈಟ್ ವೇಟ್ ಅಲ್ವಾ ಸರ್ ಅದು?
ಅದು ಲೈಟ್ ವೇಟ್, ಅದು ಬಂದ್ಬಿಟ್ಟು ಚಿಕ್ಕ ಮಕ್ಳಿಗೆ ಓಡಿಸ್ಬೋದು.
ತುಂಬಾ ಲೈಟ್ ವೇಟ್ ಅದು.
ಇದು ಬಂದ್ಬಿಟ್ಟು ಚಿಕ್ಕ ಮಕ್ಳು ಓಡ್ಸಕ್ ಸೊ ಅದರಿಂದ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಕಿವೋ ಮಾಡಲು, ಕಿವೋ ಈಸಿ ಬಂದ್ಬಿಟ್ಟು ಆಚೆ ಇಟ್ಟಿದೀವಿ.
ಚಿಕ್ಕ ಮಕ್ಕಳು. ಹಾಂ ಹಾಂ
ಸೊ ಇದು ಕಿವೋ ಈಸಿಯಲ್ಲಿ ಬಂದ್ಬಿಟ್ಟು ನಿಮ್ಗೆ ಕಿಲೋಮೀಟರ್ ಮೈಲೇಜ್ ಕೊಡೋದು ಜಾಸ್ತಿ ಇದೆ.
ಹಾಂ
ಒಂದ್ ಬಂದ್ಬಿಟ್ಟು 25 ಕಿಲೋಮೀಟರ್ ಮೈಲೇಜ್ ಕೊಡೋದು, ಇನ್ನೊಂದು ಬಂದ್ಬಿಟ್ಟು 45, ಲಾಸ್ಟ್ ಬಂದ್ಬಿಟ್ಟು 65. ಈ ತರ ಮೂರ್ ವೆರೈಟಿ ಬರುತ್ತೆ.
ಹಾಂ ಹಾಂ
ಈ ನಾಲ್ಕು ವೆರೈಟಿ ಸೈಕಲ್ ಅಲ್ಲೂ ನಿಮ್ಗೆ ಮೂರ್ ವೆರೈಟಿ ಕಿಲೋಮೀಟರ್ ಮೈಲೇಜ್ ಕೊಡುತ್ತೆ. ನಿಮ್ಗೆ ಯಾವ್ದು ಕರೆಕ್ಟ್ ಅನಿಸ್ತಿದೆ, 25 ಕಿಲೋಮೀಟರ್ ತಗೊಳ್ಬೋದು, 45 ಕಿಲೋಮೀಟರ್ ತಗೊಳ್ಬೋದು, 65 ಕಿಲೋಮೀಟರ್ ತಗೊಳ್ಬೋದು. ಅದು ನೀವು ಯಾವ್ದು ಕಿಲೋಮೀಟರ್ ಮೈಲೇಜ್ ಜಾಸ್ತಿ ತಗೋತೀರೋ, ಸೊ ಅದು ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ.
ಪ್ರೈಸ್ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು.
ಹೌದು.
ನಿಮ್ಗೆ ಕಿವೋ ಈಸಿ ಬಂದ್ಬಿಟ್ಟು ಲೇಡೀಸ್ ಪರ್ಪಸ್.
ಹಾಂ,
ನೆಕ್ಸ್ಟ್ ಬಂದ್ಬಿಟ್ಟು ಕಿವೋ ಬಂದ್ಬಿಟ್ಟು ಸ್ವಲ್ಪ
ಕಿವೋ ಈಸಿನಾ ಸರ್? ಅದು ಹೊರಗಡೆ ಇದೆಯಾ?
ಕಿವೋ ಈಸಿ ಬಂದ್ಬಿಟ್ಟು ಆಚೆ ಇದೆ.
ಆಚೆ ಇದೆ.
ಇದು ಬಂದ್ಬಿಟ್ಟು ಜಸ್ಟ್ ಕಿವೋ. ಇದು ಕಿವೋ ಬಂದ್ಬಿಟ್ಟು ಲೇಡೀಸ್ ಪರ್ಪಸ್.
ಹಾಂ ಹಾಂ
ಇದು ladies purpose plus gents purpose ಎರಡು ಓಡಿಸ್ಬೋದು.
ಹಾಂ
ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಕಿವೋ ಹಮ್ ಅಂತ. ಕಿವೋ ಹಮ್ ನೋಡಕ್ ಹೋಗಿದ್ರೆ ನಿಮ್ಗೆ ಈ ಸ್ವಲ್ಪ ಸ್ಪೆಷಲ್ ಸೈಕಲ್ ಮೇಡಮ್ ಇದು.
ಹಾಂ
ಯಾಕೆ ಏನಕ್ಕಂತ ಕೇಳಿದ್ರೆ ನಿಮ್ಗೆ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಕ್ಯಾರಿಯರ್ ಬರುತ್ತೆ, ಪ್ಲಸ್ ನಿಮ್ಗೆ ಡೆಲಿವರಿ ಬಾಕ್ಸ್ ಫಿಟ್ ಮಾಡ್ಕೊಬಹುದು.
ಹಾಂ
ಅದೆಲ್ಲ ಬಂದ್ಬಿಟ್ಟು ಎಕ್ಸ್ಟ್ರಾ ಫಿಟ್ಟಿಂಗ್. ಇವಾಗ ಸ್ವಿಗ್ಗಿ, ಝೊಮ್ಯಾಟೊ ಅದೆಲ್ಲ ಇದೆಲ್ಲ, ಸೊ ಅವರೆಲ್ಲ ಬಂದ್ಬಿಟ್ಟು ಇವಾಗ ಪೆಟ್ರೋಲ್ ಗಾಡಿಯಲ್ಲಿ ಮೋಸ್ಟ್ಲಿ ಡೆಲಿವರಿ ಮಾಡ್ತಾರೆ ಫುಡ್ ಐಟಮ್.
ಹೌದೌದು, ಡೆಲಿವರಿ ಮಾಡ್ತಾರೆ. ಹೌದು,
ಈ ತರ ಎಲೆಕ್ಟ್ರಿಕ್ ಸೈಕಲ್ ಇಸ್ಕೊಂಡು ಅವರು ಇದರಲ್ಲಿ ಒಂದು delivery box fit ಮಾಡ್ಕೊಂಡ್ರೆ ಅವ್ರು ಈಸಿಯಾಗಿ ಕೊಡ್ಬೋದು.
Delivery box fit ಮಾಡ್ಕೊಂಡು.
ಪ್ಲಸ್ ಪೆಟ್ರೋಲ್ ಅಮೌಂಟ್ ಬಂದ್ಬಿಟ್ಟು ಸೇವ್ ಮಾಡ್ಬೋದು.
ಹೌದೌದು, ಸೇವ್ ಮಾಡ್ಬೋದು ಸರ್.
ಹೌದು, ಇದ್ರ ಬಂದ್ಬಿಟ್ಟು ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಹಾಕ್ಬಿಟ್ಟು
ಇದನ್ನು 5 ಅವರ್ 4 ಅವರ್ ಚಾರ್ಜಿಗೆ ಹಾಕ್ಬೇಕಾಗುತ್ತಾ?
ಮೇಡಮ್, ಎಲ್ಲಾ ಸೈಕಲ್ಸ್ ಬಂದ್ಬಿಟ್ಟು ನಿಮ್ಗೆ 4 to 5 years, 4 to 5 years, maximum 4 to 5 years.
4 to 5 hours.
ಎಲ್ಲಾ ಸೈಕಲ್ ಬಂದ್ಬಿಟ್ಟು ನಾವು ಲಿಥಿಯಂ ಬ್ಯಾಟ್ರಿ ಕೊಟ್ಟಿದ್ವಿ.
ಹಾಂ, ಲಿಥಿಯಂ ಬ್ಯಾಟ್ರಿನಾ?
ಲಿಥಿಯಂ ಬ್ಯಾಟ್ರಿ ಕೊಟ್ಟಿದ್ವಿ. ಲೆಡ್ ಆಸಿಡ್ ಬ್ಯಾಟ್ರಿ ಹಾಕಿಲ್ಲ ಇದರಲ್ಲಿ, ಬರೀ ಲಿಥಿಯಂ ಬ್ಯಾಟ್ರಿನೇ.
ಹಾಂ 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 ಹಾಂ
ಲಿಥಿಯಂ ಬ್ಯಾಟ್ರಿ ಬಂದ್ಬಿಟ್ಟು ಲೈಫ್ ಜಾಸ್ತಿ ಬರುತ್ತೆ ನಿಮ್ಗೆ, ಲೈಫ್ ಜಾಸ್ತಿ ಬರುತ್ತೆ.
ಹಾಂ ಹಾಂ
ಪ್ಲಸ್ ನಿಮ್ಗೆ ಡ್ಯೂರಬಿಲಿಟಿ ನೋಡಕ್ ಹೋದ್ರೆ ಅರೌಂಡ್ ನಿಮ್ಗೆ ಒಂದು 2 to 3 years ಬರುತ್ತೆ.
2 to 3 years.
2 to 3 years ಅಲ್ಲಿ ಒಂದು ಪ್ರಾಬ್ಲಮ್ ಬರಲ್ಲ. ಇವಾಗ ಪೆಟ್ರೋಲ್ ಗಾಡಿ ಇಸ್ಕೊಂಡ್ರೆ ನಿಮ್ಗೆ 6 ಮಂತ್ಸ್ ಒಂದು ಸರ್ವಿಸ್ ಮಾಡ್ಬೇಕು.
ಹಾಂ, 6 ಮಂತ್ಸ್ಗಳು.
6 ಮಂತ್ಸ್ ಒಂದು ಸರ್ವಿಸ್ ಮಾಡ್ಬೇಕು, ಇಂಜಿನ್ ಆಯಿಲ್ ಇದು ಮಾಡ್ಬೇಕು, ಬ್ರೇಕ್ ಅದು ಇದು ಎಲ್ಲ ಜಾಸ್ತಿ ಇದೆ. ಸರ್ವಿಸ್ ಮಾಡಿದ್ರೆ ಹೆಂಗೋ ಒಂದು 5,000 6,000 ಬಿಲ್ ಹಾಕ್ಬಿಡ್ತಾರೆ.
ಹೌದೌದು ಹೌದೌದು.
ಆದ್ರೆ ಎಲೆಕ್ಟ್ರಿಕ್ ಸೈಕಲ್ ಅಲ್ಲಿ 1 ರೂಪಾಯಿ ನಮ್ಗೆ ಖರ್ಚು ಬರಲ್ಲ. ಕಿವೋ ಈಸಿ, ಕಿವೋ ಮಾಡಲು, ಕಿವೋ ಹಮಲ್ ಬಂದ್ಬಿಟ್ಟು ಬ್ಯಾಟ್ರಿ ರಿಮೂವಲ್ ಬರುತ್ತೆ.
ರಿಮೂವಬಲ್ಲಾ?
ರಿಮೂವಬಲ್ ನೋಡಿ, ಈ ತರ ಬಂದ್ಬಿಟ್ಟು ಬ್ಯಾಟ್ರಿ ರಿಮೂವ್ ಮಾಡ್ಕೊಳ್ಬೋದು. ರಿಮೂವ್ ಮಾಡ್ಕೊಂಡು ಇವಾಗ ಸಪೋಸ್ ನಿಮ್ ಮನೆಯಲ್ಲಿ ಆ ತರ ಪ್ಲಗ್ ಪಾಯಿಂಟ್ ಇಲ್ಲ ಚಾರ್ಜ್ ಮಾಡಕ್ಕೆ, ಸೊ ಈ ತರ ನೀವು ಬ್ಯಾಟ್ರಿ ಬಿಚ್ಬಿಟ್ಟು ನಿಮ್ ಮನೆಯಲ್ಲಿ ಚಾರ್ಜ್ ಮಾಡ್ಬಿಟ್ಟು ತಿರ್ಗಾ ಬಂದ್ಬಿಟ್ಟು ಈ ತರ ಫಿಕ್ಸಿಂಗ್ ಮಾಡ್ಕೊಳ್ಬೋದು.
ಹಾಂ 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 ಸರ್, ಇದನ್ನ ಈ ಬೈಕ್ ಆಗಲಿ ಸೈಕಲ್ ಆಗಲಿ ನಾವು ಮನೆಯಲ್ಲೇ ಚಾರ್ಜ್ ಮಾಡ್ಬೋದಾ?
ಮನೇಲೆ ಚಾರ್ಜ್ ಮಾಡ್ಬೋದು. ಈ ತರ ನಿಮ್ಗೆ ಒಂದು ಚಾರ್ಜರ್ ವೈರ್ ಕೊಟ್ಟಿರ್ತೀವಿ, ಪ್ಲಸ್ ಇದು ರಿಮೂವಬಲ್.
ಹೌದಾ? ಹ್ಞೂ
ಇವಾಗ ಒಂದೊಂದು ಮನೆಯಲ್ಲಿ ಫಸ್ಟ್ ಅಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, first floor, second floor, 31st floor ಆ ತರ ಇರ್ತಾರೆ.
ಹಾಂ, ಹೌದೌದು,
ಅವ್ರ ಅಲ್ಲ ಬಂದ್ಬಿಟ್ಟು ಸೈಕಲ್ ತಗೊಂಡ್ ಹೋಗಕ್ಕಾಗಲ್ಲ. ಈ ತರ ಬರೀ ಬ್ಯಾಟ್ರಿ ಮಾತ್ರ ಬಿಚ್ಬಿಟ್ಟು ಮನೇಲಿ ಚಾರ್ಜ್ ಮಾಡ್ಬಿಟ್ಟು ತಿರ್ಗಾ ಇದ್ರಲ್ಲಿ ಬಂದ್ಬಿಟ್ಟು ಫಿಕ್ಸ್ ಮಾಡ್ಬೇಕಷ್ಟೇ, ಸಿಂಪಲ್.
ತೊಗೊಂಡೋಗೋಕ್ಕಾಗಲ್ಲ. ಹಾಂ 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 ಹಾಂ.
ಓಕೆ ಓಕೆ
ಈ ತರ ತಿರ್ಗಾ ಸೀಟ್ ಬಂದ್ಬಿಟ್ಟು ಫಿಕ್ಸಿಂಗ್ ಮಾಡ್ಕೊಬೇಕು ಅಷ್ಟೇ.
ಓ,
ಸೊ ನಿಮ್ಗೆ ಇದ್ರಲ್ಲಿ ಬಂದ್ಬಿಟ್ಟು ಮುಂಚೆ ಹೇಳಿದ್ದೆ ನಾನು, ಬೇಕಾದ್ರೆ ಫೋಟೋ ಸೈಡ್ ಅಲ್ಲಿ ಹಾಕ್ ನಿಮ್ಗೆ ಕಳಿಸ್ತೀನಿ, ಹಾಕ್ಬಿಡಿ.
ಓಕೆ ಓಕೆ.
ಅದು ಬಂದ್ಬಿಟ್ಟು ಡೆಲಿವರಿ ಬಾಕ್ಸ್ ಫಿಟ್ ಮಾಡ್ಕೊಳ್ಬೋದು. ಪ್ಲಸ್ ಇದ್ರಲ್ಲಿ ಬಂದ್ಬಿಟ್ಟು ಬ್ಯಾಗ್ ಒಂದು ಫಿಟ್ ಮಾಡ್ಕೊಬೋದು.
ಬ್ಯಾಗು ಫಿಟ್ ಮಾಡ್ಕೋಬೋದು.
ಹೌದು, ಐಟಮ್ಸ್ ಎಷ್ಟು ಬೇಕಾದ್ರೂ ನಾವು ಸ್ಟಫ್ ಮಾಡ್ಕೊಳ್ಬೋದು.
ಹೌದು ಹೌದೌದು.
Tyres puncture proof.
Puncture proof.
Suppose ಏನಾದ್ರೂ ಒಂದು ನೇಲು, ಏನಾದ್ರೂ ಒಂದು ಟೈರ್ ಏನಾದ್ರು ಆಯ್ತಂದ್ರೆ ಅಷ್ಟು ಬೇಗ ಇದು ಪಂಚರ್ ಆಗಲ್ಲ.
ಹಾಂ ಹಾಂ ಹಾಂ.
ನಾರ್ಮಲ್ ಸೈಕಲ್ ತರ ಇದು ಪಂಚರ್ ಆಗಲ್ಲ.
ಹ್ಞೂ ಹ್ಞೂ.
ಸೊ ಇದು ಏನಂದ್ರೆ ಇವಾಗ ಮೋಸ್ಟ್ಲಿ ನಿಮ್ಗೆ ಕಾಣಿಸಲ್ಲ, ನಾರ್ಮಲ್ ಸೈಕಲ್ ತರ ಟೈರ್ ತರ ಕಾಣಿಸುತ್ತೆ, ಆದ್ರೆ ಇದು ಪಂಚರ್ ಪ್ರೂಫ್. ಪ್ಲಸ್ ನಿಮ್ಗೆ front and back disc brake ಬರುತ್ತೆ. ಬೈಕ್ ಅಲ್ಲಿ ಬರೋ ತರ ಡಿಸ್ಕ್ ಬ್ರೇಕ್ ಸೈಕಲ್ ಅಲ್ಲಿ ಕೊಟ್ಟಿದ್ವಿ.
ಡಿಸ್ಕ್ ಬ್ರೇಕ್. ಹೌದಾ ಸರ್?
ಯಾಕಂದ್ರೆ ಇವಾಗ ನಾರ್ಮಲ್ ಸೈಕಲ್ಸ್ ಅಲ್ಲಿ ಬಂದ್ಬಿಟ್ಟು ಬ್ರೇಕ್ ಶೂ ಕೊಟ್ಬಿಟ್ಟು ಬ್ರೇಕ್ ಹಾಕಿರ್ತಾರೆ.
ಹೌದು,
ಆದ್ರೆ ನಿಮ್ಗೆ ಒಂದು ವಾರ ಒಂದ್ಸತಿ ಬಂದ್ಬಿಟ್ಟು ಟೈಟ್ ಮಾಡ್ಲೇಬೇಕು, ಅದು ಹೋಗ್ಬಿಡುತ್ತೆ ಬೇಗ.
ಹೋಗ್ಬಿಡುತ್ತೆ ಅದು. ಹೌದು, ಹೋಗ್ತಾ ಇರುತ್ತೆ. ಹೌದು ಹೌದು.
ಬ್ರೇಕ್ ಶೂ ಅವಾಗ ಚೇಂಜ್ ಮಾಡ್ಬೇಕು.
ಹಾಂ ಹಾಂ.
ಇದೇನಂದ್ರೆ ಡಿಸ್ಕ್ ಬ್ರೇಕ್ ಕೊಟ್ಟಿದೀವಿ, ನಿಮ್ಗೆ ಬ್ರೇಕ್ ಪ್ರಾಬ್ಲಮ್ ಒಂದ್ ಚೂರು ಬರಲ್ಲ. ಸಪೋಸ್ ಲೂಸ್ ಆಯ್ತು ಅಂದ್ರೆ ಒಂದು ಸ್ಪ್ಯಾನರ್ ಇಟ್ಕೊಂಡು ಟೈಟ್ ಮಾಡಿದ್ರೆ ಸಾಕು, ಬ್ರೇಕ್ ನಿಮ್ಗೆ ಸರಿಯಾಗಿ ಬಿಡುತ್ತೆ.
ಹ್ಞೂ ಹ್ಞೂ. ಓಕೆ.
ಪ್ಲಸ್ ನಿಮ್ಗೆ GPS tracking mode ಬರುತ್ತೆ. ಇವಾಗ ಸೈಕಲ್ ಸ್ವಲ್ಪ ಕಳ್ತನ ಆಯ್ತು, ಏನಾದ್ರು ಮಾಡ್ಬಿಟ್ಟಿದ್ದಾರೆ ಅಂದ್ರೆ ನೀವು ಫೋನಲ್ಲಿ ನೀವು ಟ್ರ್ಯಾಕ್ ಮಾಡ್ಕೊಳ್ಬಹುದು.
ಕಳ್ತನ ಆಯಿತು,
ಇವಾಗ ಓಲಾ ಊಬರ್ ತರ ಗಾಡಿ ಎಲ್ಲಿ ಬರ್ತಿದೆ ಅಂತ ನಿಮ್ಗೆ ಫೋನಲ್ಲಿ ತೋರಿಸುತ್ತಲ್ಲ, ಆ ತರ ಇವಾಗ ನಿಮ್ ಸೈಕಲ್ ಯಾವ ರೂಟ್ ಅಲ್ಲಿ ಟ್ರಾವೆಲ್ ಆಗ್ತಿದೆ, ಎಲ್ಲಾ ಸೈಕಲ್ GPS tracking mode.
ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ. ಹೌದು ಸರ್. ಇದರಲ್ಲೂ ಇದೆಯಾ GPS tracking? ಎಲ್ಲ ಸೈಕಲಲ್ಲೂ ಇದೆ.
ಹೌದು ಮೇಡಮ್, GPS tracking mode ಬಂದೇ ಬರುತ್ತೆ ಎಲ್ಲಾ ಸೈಕಲ್ ಅಲ್ಲೂ.
ಹಾಂ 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 ಹಾಂ
ನಿಮ್ಗೆ ಇವಾಗ ಸೈಕಲ್ ಎಲ್ಲಿ ಹೋಗ್ತಿದೆ, ಎಲ್ಲಿ ಟ್ರಾವೆಲ್ ಆಗ್ತಿದೆ, ಸೈಕಲ್ ಅಲ್ಲಿ ಎಷ್ಟು ಚಾರ್ಜ್ ಇದೆ, ಅದೆಲ್ಲ ಈಚ್ ಅಂಡ್ ಎವ್ರಿಥಿಂಗ್ ಟ್ರ್ಯಾಕ್ ಮಾಡ್ಕೊಬಹುದು.
ಹಾಂ. ಡಿಸ್ಪ್ಲೇಲಿ ಸರ್ ಚಾರ್ಜಿಂಗ್ ಎಲ್ಲ ತೋರಿಸುತ್ತಾ?
ಡಿಸ್ಪ್ಲೇದಲ್ಲೂ ತೋರಿಸುತ್ತೆ ನಿಮ್ಗೆ.
ಹಾಂ ಹಾಂ
ನೋಡಿ ಮೇಡಮ್, ಈ ತರ ಡಿಸ್ಪ್ಲೇ ಬರುತ್ತೆ ನಿಮ್ಗೆ,
ಹಾಂ
ಈ ತರ ಡಿಸ್ಪ್ಲೇ ಬರುತ್ತೆ. ಇದ್ರ ಬಂದ್ಬಿಟ್ಟು ನೋಡಿ, ಇವಾಗ ಚಾರ್ಜ್ ಕಡಿಮೆ ಇದೆ, ರೇಂಜ್ ಬಂದ್ಬಿಟ್ಟು ಬರೀ 20 ಕಿಲೋಮೀಟರ್ ರೇಂಜ್ ಹೋಗುತ್ತೆ ಅಂತ ಇಲ್ಲೇ ಹಾಕಿದೀವಿ.
ಹಾಂ ಹಾಂ
ಪ್ಲಸ್ ನಿಮ್ಗೆ ಈಕೋ ಮೋಡ್ ಒಂದು ಬರುತ್ತೆ, ಪವರ್ ಮೋಡ್ ಒಂದು ಬರುತ್ತೆ. ಈ ತರ ಮೋಡ್ ಚೇಂಜ್ ಮಾಡಿದ್ರೆ ನಿಮ್ಗೆ ಚೇಂಜ್ ಆಗುತ್ತೆ. ನೋಡಿ, ಚೇಂಜ್ ಆಯ್ತಲ್ಲ. ಇವಾಗ ಫಸ್ಟ್ ಬಂದ್ಬಿಟ್ಟು ಈಕೋ ಮೋಡಲ್ಲಿ ಇತ್ತು,
ಹಾಂ
ಈಕೋ ಮೋಡಲ್ಲಿ ಇತ್ತು. ಇವಾಗ ಸ್ವಲ್ಪ ನೋಡಿ, ಇವಾಗ ಸ್ಪೀಡ್ ಬಂದ್ಬಿಟ್ಟು ಬರೀ 21 ಸ್ಪೀಡ್ ಹೋಗುತ್ತೆ.
ಹಾಂ ಹಾಂ
ಇವಾಗ ನಾನು ಪವರ್ ಚೇಂಜ್ ಮಾಡಿದ್ರೆ 27 ಹೋಗುತ್ತೆ.
ಹಾಂ ಹಾಂ.
ಓಕೆನಾ? ಇದೇ higher speed plus 27 higher speed madam.
27 higher ಸ್ಪೀಡಾ?
ಇದರಲ್ಲಿ ಬಂದ್ಬಿಟ್ಟು 250 ವಾಟ್ಸ್ ಮೋಟರ್ ಯೂಸ್ ಮಾಡಿದೀವಿ.
250 ವಾಟ್ಸ್.
250 ವಾಟ್ಸ್ ಮೋಟ್ರು ನಿಮ್ಗೆ 27 ಹೈಯರ್ ಸ್ಪೀಡು. ಪ್ಲಸ್ ನಿಮ್ಗೆ ಹೆಡ್ ಲ್ಯಾಂಪ್ ಬರುತ್ತೆ. ಇದು ಬಂದ್ಬಿಟ್ಟು ಕೈಯಲ್ಲೇ ನೀವು ಅಡ್ಜಸ್ಟ್ ಮಾಡ್ಕೊಬೋದು, ಈ ತರ ಕೈಯಲ್ಲೇ ಅಡ್ಜಸ್ಟ್ ಮಾಡ್ಕೊಬೋದು.
ಹಾಂ ಹಾಂ.
ಓಕೆನಾ? ಸೊ ಸ್ಟಾರ್ಟಿಂಗ್ ಪ್ರೈಸ್ ನೋಡೋಕೆ ಹೋದ್ರೆ ನಿಮ್ಗೆ ₹28,500 ಸ್ಟಾರ್ಟ್ ಆಗುತ್ತೆ madam.
Starting price 28,000.
Starting price ₹28,500.
ಹೌದು.
ನಿಮ್ಗೆ ಕಿವೋದಿಂದ ಸ್ಟಾರ್ಟ್ ಆಗುತ್ತೆ, ಕಿವೋ ಇಂದ ಸ್ಟಾರ್ಟ್ ಆಗುತ್ತೆ.
ಕಿವೋ ಇಂದನಾ? ಹಾಂ ಹಾಂ
ನಿಮ್ಗೆ ಎಲ್ಲಾ ಸೈಕಲ್ ₹28,500 ಮಾಡಲ್ ಇದೆ.
ಹಾಂ
ಆದ್ರೆ ನೀವು ಬಂದ್ಬಿಟ್ಟು ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ನಿಮ್ಗೆ.
ಹಾಂ ಹಾಂ.
ಸ್ಪೆಸಿಫಿಕೇಶನ್ಸ್ ಬೇಕಾದ್ರೆ
ಸರ್, ಇದು ಹಮ್ಮು ಅದಕ್ಕೂ ಇದಕ್ಕೂ ಸೇಮ್ 28,000 ಏನಾ
ಹಮ್ ಮಾತ್ರ ಸ್ವಲ್ಪ ಪ್ರೈಸ್ ಡಿಫ್ರೆನ್ಸ್ ಬರುತ್ತೆ, 31.
ಪ್ರೈಸ್? ಹಾಂ ಹಾಂ.
ಸೊ ಮೇಡಮ್, ಎಲ್ಲಾ ಸೈಕಲ್ಸ್ EMI option ಇದೆ ಮೇಡಮ್.
ಸರ್, ಇದಕ್ಕೂ EMI option ಇದೆಯಾ?
ನಿಮ್ ಬ್ಯಾಂಕ್ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಇದೆಯಾ? ಹಾಂ ಹಾಂ ಹಾಂ.
ಸೊ ಸಪೋಸ್ ಬ್ಯಾಂಕ್ ಸಿಬಿಲ್ ಸ್ಕೋರ್ ಜಾಸ್ತಿ ಇದ್ರೆ ನಿಮ್ಗೆ EMI option, EMI ಬಂದ್ಬಿಟ್ಟು ಕನ್ವರ್ಟ್ ಆಗ್ಬಿಡುತ್ತೆ. ಸಪೋಸ್ ಸಿಬಿಲ್ ಸ್ಕೋರ್ ಡೌನ್ ಇದ್ರೆ ನೀವು ಅಮೌಂಟ್ ಪೇ ಮಾಡ್ಬಿಟ್ಟೆ ಸೈಕಲ್ ತಗೊಳ್ಬೇಕು.
ಹೌದಾ ಸರ್? ಅಮೌಂಟ್ ಅದೇ ಅದೇ ಅದೇ.
ಹೌದು. ಪ್ಲಸ್ ನಿಮ್ಗೆ ಹಾರನು ಬರುತ್ತೆ, ಸೈಕಲ್ ಅಲ್ಲಿ ಹಾರನು ಬರುತ್ತೆ.
ಹಾಂ.
ನಿಮಗೆ headlight on and off, indicator ಬರುತ್ತೆ ನಿಮಗೆ. ಬ್ಯಾಕ್ ಸೈಡ್ ಬಂದ್ಬಿಟ್ಟು ನಿಮ್ಗೆ ಇಲ್ಲಿ ಇಂಡಿಕೇಟರ್ ಬರುತ್ತೆ.
ಬ್ಯಾಕ್ ಸೈಡ್ ಇಂಡಿಕೇಟರ್ ಇದೆಯಾ?
ಹೌದು, ಬ್ಯಾಕ್ ಸೈಡ್ ಬಂದ್ಬಿಟ್ಟು ಅದು ತೋರಿಸ್ಬೋದು, ರೈಟು ಲೆಫ್ಟು
ಓ,
ಎರಡು ಇಂಡಿಕೇಟರ್ ಬರುತ್ತೆ.
ಓಕೆ.